1,75,000 ರೂಪಾಯಿ ನಿಮ್ಗೆ 2011 ಮಾಡಲ್ ಆಲ್ಟೋ ಕೊಡ್ತೀನಿ ಸರ್. ನಾನು challenge ಮಾಡಿ ಹೇಳ್ತೀನಿ ಸರ್, ಇಡೀ ಮಾರ್ಕೆಟ್ ಅಲ್ಲಿ 2011 ಮಾಡಲು 1,75,000ಕ್ಕೆ ಈ ತರ ಕಂಡೀಷನ್ ಗಾಡಿ ಯಾರು ಕೊಡಲ್ಲ ಸರ್.
Okay
ಜೆಡ್ ಇದು ಟಾಪ್ ಎಂಡ್ ವೆಹಿಕಲ್ ಇದು. ಗಾಡಿ 1,10,000 ರನ್ ಆಗಿದೆ. ಗಾಡಿ ಬಹಳ ಚೆನ್ನಾಗಿದೆ ಸರ್. ಇದನ್ನ 5,25,000 ಹೇಳ್ತೀನಿ ಸರ್. ನಿಮ್ channel ಕಡೆಯಿಂದ ಬಂದ್ರೆ 5 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
okay sir, round figure 5 lakh.
ಖಂಡಿತ ಸರ್. ಇನ್ನೊಂದು 5,000 ಕಮ್ಮಿ ಮಾಡ್ಕೊಡ್ತೀನಿ, 4,95,000 ಕೊಡ್ತೀನಿ ಸರ್.
ಇನ್ನು
ಬಹಳ ಮೈಲೇಜ್ ಗಾಡಿ ಸರ್ ಇದು. ಯಾರನ್ನ ಲೋ ಪ್ರೊಫೈಲ್ ಮನೆಯವ್ರಿಗೆ ಯೂಸ್ ಮಾಡ್ಬೋದು ಇದು. ಗಾಡಿ ಬಹಳ ಚೆನ್ನಾಗಿದೆ, ಆಲ್ಟೋಗಿಂತ ಬಹಳ ಚೆನ್ನಾಗಿದೆ ಸರ್ ಇದು.
ಹೌದೌದು.
ಒಳಗಡೆ ಎಲ್ಲ ನೋಡ್ಬೋದು ನೀವು, ಇಂಟೀರಿಯರ್ ಎಲ್ಲ ನೋಡ್ಬೋದು, ಬಹಳ ಚೆನ್ನಾಗಿದೆ. AC, power steering, four ಎಲ್ಲ ಬರುತ್ತೆ ವೆಹಿಕಲ್ ಇದು ಸರ್. ಇದು 2015 ಮಾಡಲು, ಬರೀ 40,000 ಓಡಿದೆ ಸರ್ ಇದು.
ಓಕೆ ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, 3 ಲಕ್ಷ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 275 ಮಾಡ್ಕೊಡ್ತೀನಿ ಸರ್.
ಬರೀ 2,75,000.
ಖಂಡಿತ ಸರ್. ನಿಮ್ ಚಾನಲ್ ನೋಡ್ಕೊಂಡ್ ಬಂದ್ರೆ 275 ಮಾಡ್ಕೊಡ್ತೀನಿ, ವಿತ್ ಟ್ರಾನ್ಸ್ಫರ್ ಫ್ರೀ ಮಾಡ್ಕೊಡ್ತೀನಿ ಸರ್.
ಸರ್, ಲೊಕೇಶನ್ಗೆ ಬಂದ್ರೆ ಇನ್ನೂ ಏನಾದ್ರು ಆ ಕಡೆ ಈ ಕಡೆ ಆಗುತ್ತಾ
ಖಂಡಿತ 5,000 ಕಮ್ಮಿ ಮಾಡ್ಕೊಡ್ತೀನಿ, ಬರೋಕೆ ಹೇಳಿ ಸರ್.
ಸರ್?
ಸರ್, ನಮ್ಮ ಹತ್ರ XUV 500 ನೋಡ್ಬೋದು ನೀವು, ಎರಡು ಗಾಡಿ ಇದೆ ಸದ್ಯಕ್ಕೆ, ಎರಡು ಗಾಡಿ ಸ್ಟಾಕ್ ಇದೆ ಸರ್. ಈಗ 2017 ಮಾಡಲು, W6 sir ಇದು.
Okay okay
91,000 ಓಡಿದೆ. ಗಾಡಿ ಬಹಳ ಚೆನ್ನಾಗಿದೆ, ಸೆಕೆಂಡ್ ಓನರ್ ಆಗಿದೆ ಗಾಡಿ ಇದು. ಇದು 8.5 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದು 7,80,000 ಮಾಡ್ಕೊಡ್ತೀನಿ ಸರ್. ವಿಶೇಷ ಏನಂದ್ರೆ ನಿಮ್ಗೆ ಇದು ಮೈಸೂರು ಮಹಾರಾಜ ನಂಬರ್ ಸರ್. ಈ ಗಾಡಿ ನಂಬರ್ ಇದೆ ಗಾಡಿ ಇರೋದು.
okay okay 1953.
ಹಾ, ಮೈಸೂರು ಮಹಾರಾಜ ಇದೇ ನಂಬರ್ ಇದೆ ಸರ್ ಗಾಡಿಗಳಲ್ಲಿ. ಓಮಿನಿ ಹತ್ರ ಎಂಟು ಗಾಡಿ ಇದೆ ಸರ್ ಟೋಟಲ್.
ಬರೀ ಓಮ್ನಿನೇ?
ಓಮಿನಿ ಎಂಟು ಗಾಡಿ ಇದೆ ಹತ್ರ. 2017 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ 52,000 ರನ್ ಆಗಿದೆ. ಏಟ್ ಸೀಟರ್ ವೆಹಿಕಲ್ ಇದು. ಗಾಡಿ ಬಹಳ ಚೆನ್ನಾಗಿದೆ. ಇದು 3,30,000 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಇನ್ನು ಸ್ವಲ್ಪ.
ಫ್ರೆಶ್ FC insurance ಆಗಿದೆ, ಸೆಕೆಂಡ್ ಓನರ್ ವೆಹಿಕಲ್ ಇದು. ಗಾಡಿ 61,000 ರನ್ ಆಗಿದೆ. ಇದು 2 ಲ್ಯಾಕ್ಸ್ ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಫ್ರೆಶ್ FC insurance ಆಗಿದೆ ಸರ್ ಇದು. ಗಾಡಿ ಬಂದು ನಿಮ್ಗೆ 72,000 ರನ್ ಆಗಿದೆ. ಗಾಡಿ ಬಹಳ ಚೆನ್ನಾಗಿದೆ, ಹೊಸ ಟೈರ್ಸ್ ಇದೆ, ಗಾಡಿ ಬಹಳ ಚೆನ್ನಾಗಿದೆ. 5,85,000 ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 5,40,000 ಕೊಡ್ತೀನಿ.
ಸರ್, ಬರೀ 1,25,000.
25 ಸರ್. ಜೆನ್ನು ಸಿಗುತ್ತೆ ನಿಮ್ಗೆ ಡಿಮ್ಯಾಂಡ್. ಗಾಡಿ ಬಹಳ ಚೆನ್ನಾಗಿದೆ, ವೈಟ್ ಕಲರ್ ಗಾಡಿ. ಗಾಡಿ ಬಹಳ ಚೆನ್ನಾಗಿದೆ.
Okay okay
125 FC insurance ಮಾಡಿ ಕೊಡ್ತೀನಿ.
okay
72,000 run ಆಗಿದೆ. ZDI sir ಇದು, ಟಾಪ್ ಎಂಡ್ ವೆಹಿಕಲ್ ಇದು. ಗಾಡಿ ಬಹಳ ಚೆನ್ನಾಗಿದೆ.
ಡೀಸೆಲ್.
ಆ ಡೀಸೆಲ್ ವೇರಿಯಂಟ್ ಸರ್, ZDI ಇದು, ಟಾಪ್ ಎಂಡ್ ವೆಹಿಕಲ್ ಇದು. ಕಸ್ಟಮರ್ 4,35,000 ಕೋಟ್ ಮಾಡಿದ್ರೆ ಸರ್, ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ.
ಇನ್ನೂ ಸ್ವಲ್ಪ ಹೆಚ್ಚು.
2013 ಮಾಡಲು, single owner VX vehicle sir ಇದು. ಗಾಡಿ ಬಂದು ನಿಮ್ಗೆ 69,000 ರನ್ ಆಗಿದೆ. ಇದು 3,90,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 375 ಮಾಡ್ಕೊಡ್ತೀನಿ ಸರ್.
3.
86,000 ರನ್ ಆಗಿದೆ. W8 vehicle sir, top end vehicle ಇದು ಸರ್. ಇದು 5,85,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದು 5,40,000 ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರೋದು 5,40,000 ಫೈನಲ್.
ಖಂಡಿತ ಫೈನಲ್ ಮಾಡ್ಕೊಡ್ತೀನಿ ಸರ್.
5,40,000ಗೆ ನಿಮ್ಗೆ XV ಸಿಗ್ತೈತೆ ಮಾರ್ಕೆಟ್ ಅಲ್ಲಿ.
ಸರ್, ಅದು W8 2012 ಮಾಡಲು ಸರ್.
ಎಲ್ಲಿ ಬಜಾರಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ.
ಖಂಡಿತ ಸಿಗಲ್ಲ ಸರ್. ಖಂಡಿತ ಒಳ್ಳೆ ಗಾಡಿ ಇದೆ, ಬಂದು ತಗೊಂಡೋಗಿ ಸರ್. ನಮ್ಮ ಹತ್ರ ಇರೋ ಗಾಡಿಗಳು ಇದೆ, ನಿಮ್ಗಿಲ್ಲ ನಾನು ಬೇರೆ ಕಡೆ ನನ್ನ ಹತ್ರ ಗಾಡಿ ಆಲ್ಟಲ್ ಗಾಡಿಗಳಿದೆ ಸರ್. ಇನ್ನ ತರಿಸಿ ನಾನು ವೆಹಿಕಲ್ ತೋರಿಸ್ಕೊಡ್ತೀನಿ. ನಮ್ಮ ಹತ್ರ ಬನ್ನಿ ಸರ್, ಒಂದ್ಸತಿ ವಿಸಿಟ್ ಮಾಡಿ.
Okay
ಧರ್ಮಸ್ಥಳ ಕಾರ್ಗೆ ಒಂದ್ಸತಿ ವಿಸಿಟ್ ಮಾಡಿ ನೀವು ನೋಡಿ ಸರ್. ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಮಾಡ್ಕೊಡ್ತೀನಿ ಸರ್. ನಮಗೆ ಸಿಬಿಲ್ ಇಲ್ಲ ಅಂದ್ರೆ ನಾನು ಲೋನ್ ಮಾಡ್ಕೊಡ್ತೀನಿ, ಸೇಟು ಫೈನಾನ್ಸ್ ಮಾಡ್ಕೊಡ್ತೀನಿ.
okay
CIBIL ಇದ್ರೆ ಬ್ಯಾಂಕ್ ಲೋನ್ ಮಾಡ್ಕೊಡ್ತೀನಿ ಸರ್. ಬನ್ನಿ ನೀವು ಒಂದ್ಸತಿ ಧರ್ಮಸ್ಥಳ ಕಾರ್ಗೆ ಬಂದು ವಿಸಿಟ್ ಮಾಡಿ ಸರ್.
okay
ನಿಮ್ ಯಾರೋ ಲೋ ಬಜೆಟ್ ವೆಹಿಕಲ್ ಹುಡುಕ್ತಾರೆ ಸರ್, ನೋಡಿ ಇದು ಮನೆಗೆ ಯಾರನ್ನ ಲೋ ಬಜೆಟ್ ಅಲ್ಲಿ ಸರ್, ಒಂದು ಟೂ ವೀಲರ್ ಬರಲ್ಲ ಸರ್, ಟೂ ವೀಲರ್ ಪ್ರೈಸ್ ಒಂದು ಕಾರ್ ಕೊಡ್ತೀನಿ ನಾನು. ಮನೇಲಿ ನೆನೆಯಂಗಿಲ್ಲ, ಗಾಡಿ ಒಣಗಂಗಿಲ್ಲ ಸರ್. ಆರಾಮ ಕಾರಲ್ಲಿ ಓಡಾಡ್ಬೋದು. 1,20,000ಕ್ಕೆ 2004 ಮಾಡಲು ಸ್ಯಾಂಟ್ರೋ ಕೊಡ್ತೀನಿ ಸರ್ ನಾನು. 2000 ಮಾಡಲು ಸ್ಯಾಂಟ್ರೋ ಸರ್ ಇದು. ಯಾರೋ ಇನ್ನ ಅದಕ್ಕಿಂತ ಲೋ ಬಜೆಟ್ ಹುಡುಕ್ತಾರೆ, ಒಂದು ಗಾಡಿ ಇದೆ ಸರ್. 70,000ಗೆ ಸ್ಯಾಂಟ್ರೋ ಕೊಡ್ತೀನಿ ಸರ್, 2000 ಮಾಡಲು. ಗಾಡಿ ಬಹಳ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ ಸರ್ ಇದು ಗಾಡಿ.
ಇದು ಗಾಡಿ ಬಂದು ನಿಮ್ಗೆ 76,000 ಓಡಿದೆ. 2012 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಇದನ್ನ ನಾವು ಒಂದು 3,90,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದು ಯಾರಿಗಾನ ಒಂದು 3,60,000.
ಹಾಯ್, ನಮಸ್ತೆ, welcome back to the YouTube friends. ಇವತ್ತು ಬಂದ್ಬಿಟ್ಟು ಒಂದು ಹೊಸ ಶೋರೂಮ್ ಹತ್ರ ಇದ್ವಿ. ಸೊ ಹೊಸದೆಲ್ಲ ಆಲ್ರೆಡಿ ಎಷ್ಟೊಂದು ದಿವಸದಿಂದ ಇದೆ, ಬಟ್ ನಾವು ಈ ಲೊಕೇಶನ್ ಅಲ್ಲಿ ಫಸ್ಟ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ಇವ್ರ ಹತ್ರ ಕೂಡ ಹತ್ತತ್ರ ನಿಮ್ಗೆ 40 to 50 vehicles ಎಲ್ಲ ಸ್ಟಾಕ್ ಇದೆ. ಸೊ ಒಂದು ಲೋ ಬಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಜೆಟ್ ಅಲ್ಲೂ ಸಿಗುತ್ತೆ. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದ್ದಾರೆ. ಧನಂಜಯ ಸರ್ಗೆ welcome sir.
Sir ನಮಸ್ತೆ ಸರ್.
ಆರಾಮಿದ್ದೀರಾ?
ಆರಾಮ್ ಸರ್, ನೀವು ಆರಾಮ್
ಸೊ ಆಲ್ರೆಡಿ ಒಂದ್ ಎರಡ್ ಮೂರ್ ಸಲ ಬಂದು ಹೋಗಿದ್ದೆ, ಸರ್ ಸಿಕ್ಕಿರ್ಲಿಲ್ಲ. ಸೊ ಈ ಸಲ ಫಸ್ಟ್ ಟೈಮ್ ಬಂದ್ಬಿಟ್ಟು ಧರ್ಮಸ್ಥಳ cars ಹತ್ರ ವಿಡಿಯೋ ಮಾಡ್ತಿರೋದು. ಸರ್, ಧರ್ಮಸ್ಥಳ cars ಅಲ್ಲಿ ಟೋಟಲ್ ಎಷ್ಟು cars ಇದೆ?
ಸರ್? ನಮ್ಮ ಹತ್ರ ಕಮ್ಮಿ ಅಂದ್ರೆ ಒಂದು 50ರಿಂದ 60 ವೆಹಿಕಲ್ ಸ್ಟಾಕ್ ಇದೆ ಈಗ.
ಓಕೆ
ನಮ್ಮ ಹತ್ರ ಇಲ್ಲಿ ಪಾರ್ಕಿಂಗ್ ಇಲ್ಲ ಅಂತ ಹೇಳಿ ಬೇರೆ ಕಡೆ ಆಲ್ಟಲ್ಲೂ ಗಾಡಿಗಳಿದೆ. ನಮ್ಮ ಹತ್ರ ಲೋ ಬಜೆಟ್ ಇಂದ ಹೈ ಬಜೆಟ್ ವರೆಗೂ ಗಾಡಿಗಳಿದೆ.
ಓಕೆ ಓಕೆ
ಎಲ್ಲಾ ತರ ವೆಹಿಕಲ್ ನಿಮ್ಗೆ ಮಾರುತಿ ಆಗ್ಲಿ, ಹುಂಡೈ ಆಗ್ಲಿ, ಆಮೇಲೆ ರೆನಾಲ್ಟ್ ಆಗ್ಲಿ, ಎಲ್ಲಾ ತರ ವೆಹಿಕಲ್ ನಮ್ಮಲ್ಲಿ ಎಲಿಜಿಬಿಲಿಟಿ ಇದೆ.
ಓಕೆ ಹೌದು, ಕಂಪ್ಲೀಟ್ ನಿಮ್ ಓಕೆ
ಎಲ್ಲ ಒಳ್ಳೊಳ್ಳೆ ವೆಹಿಕಲ್ ಇದೆ ನಮ್ಮ ಹತ್ರ. ಲೋ ಬಜೆಟ್ ಇಂದ ಹೈ ಬಜೆಟ್ ಗಾಡಿಗಳಿದೆ. ನೀವು ಒಂದ್ಸತಿ ಧರ್ಮಸ್ಥಳ ಕಾರ್ ಬಂದು ವಿಸಿಟ್ ಮಾಡ್ಬೋದು.
ಓಕೆ. ಸೊ ಇದು ಬಂದ್ಬಿಟ್ಟು easy location, Magadi road D Mart ಹತ್ರ ಬಂದ್ರೆ ನೀವು ಆರಾಮಾಗಿ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ಅಲ್ವಾ 100 ಮೀಟರ್ಸ್ ಅಷ್ಟೇ.
ಖಂಡಿತ ಸರ್. ಅಲ್ಲಿಂದ ಒಂದು 100 ಮೀಟರ್ ಆಗ್ತದೆ. 100 ಮೀಟರ್ ಮುಂದೆ ಬಂದು ರೈಟ್ ಸೈಡ್ ಅಲ್ಲಿ ಒಂದು ಸಿಗ್ನಲ್ ಇದೆ. ಆ ಸಿಗ್ನಲ್ ರೈಟ್ ತಗೊಂಡ್ರೆ ನಿಮ್ಗೆ ಅಲ್ಲಿ ನಿಯರ್ ಕಾಣುತ್ತೆ ಸರ್, ಧರ್ಮಸ್ಥಳ cars ಅಂತ ಹೇಳಿ.
ಹೌದು, Exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ನೀವು ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಸೊ ವಿಡಿಯೋ ಪೂರ್ತಿ ನಾನು ನೋಡಿ, ನಿಮ್ಗೆ ಒಂದು ಒಳ್ಳೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸರ್, ನಿಮ್ ಶೋರೂಮ್ ಅಲ್ಲಿ ಸ್ಟಾರ್ಟಿಂಗು ಮಾಡ್ಲು ಯಾವ್ದು ಸ್ಟಾರ್ಟ್ ಆಗುತ್ತೆ, ಪ್ರೈಸ್?
ಸರ್, ನಮ್ಮಲ್ಲಿ ನಿಮ್ಗೆ 2005 ಇಂದ ಹಿಡಿದು ಎಬೋ 2025 ವರೆಗೂ ಇದೆ ವೆಹಿಕಲ್ಗಳು.
Okay
ನಮ್ಮ ಹತ್ರ 1 ಲಕ್ಷ ಬಜೆಟ್ ಇಂದ ಸ್ಟಾರ್ಟ್ ಆದ್ರೆ 20 ಲಕ್ಷವರೆಗೂ ವೆಹಿಕಲ್ಗಳಿದೆ.
okay
ಆಮೇಲೆ ಎಲ್ಲಾ ತರ ವೆಹಿಕಲ್ಗಳು ನಾನು ಲೋನ್ ಮಾಡ್ಕೊಡ್ತೀನಿ. ಸಿಬಿಲ್ ಇಲ್ಲ ಅಂತ ಏನು ಯೋಚನೆ ಮಾಡೋದು ಬೇಡ.
okay
CIBIL ಇಲ್ಲ ಅಂದ್ರೆ ನಾನು ಪ್ರೈವೇಟ್ ಫೈನಾನ್ಸ್ ಮಾಡ್ಕೊಡ್ತೀನಿ.
okay.
ಅಂದ್ರೆ ಬೆಂಗಳೂರು ಅಡ್ರೆಸ್ ಆಗಿರ್ಬೇಕು. ಬೆಂಗಳೂರು ಐಡಿ ಪ್ರೂಫ್ ಇದ್ರೆ ನಾನು ಅಟ್ಲೀಸ್ಟ್ ಸಿಬಿಲ್ ಇಲ್ಲ, ಸಿಬಿಲ್ ಕಮ್ಮಿ ಇದ್ರು ಸೇಟು ಫೈನಾನ್ಸ್ ಬೇಕಾದ್ರೆ ವೆಹಿಕಲ್ ಲೋನ್ ಮಾಡ್ಕೊಡ್ತೀನಿ ಸರ್ ನಾನು.
CIBIL ಇಲ್ಲ ಅಂದ್ರೂ ಓಕೆ ಓಕೆ. ಸೊ ಆಪ್ಷನ್ ಕೂಡ ಇದೆ.
ಖಂಡಿತ ಇದೆ.
ಅಂಡ್ ಲೋನು ಯಾವ ಮಾಡ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಯಾರು ಸರ್, ನಮ್ಮಲ್ಲಿ ಲೋನು 10 above sir.
ಆಲ್ಮೋಸ್ಟ್ ಎಲ್ಲಾ ಗಾಡಿಗಳು 10 ಇಂದ 10 ಅಬೋ.
2010 above ಇಂದ ಲೋನ್ ಸ್ಟಾರ್ಟ್ ಆಗ್ತದೆ.
ಓಕೆ ಓಕೆ.
ಆಮೇಲೆ ಸಿಬಿಲ್ ಇಲ್ಲ ಅಂತ ಏನ್ ಚಿಂತೆ ಮಾಡೋದು ಬೇಡ. ನನ್ನ ಹತ್ರ ಬಂದ್ರೆ ನಾನು ವೆಹಿಕಲ್ಗೆ ಲೋನ್ ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಥ್ರೂಔಟ್ ಕರ್ನಾಟಕ ಪೂರ್ತಿ, ಅಂದ್ರೆ ಬೇರೆ ಕಡೆ
ಸರ್, ಬೇರೆ ಸ್ಟೇಟ್ ಅಂದ್ರೆ ನಮ್ಮಲ್ಲಿ ಸೇಟು ಮಾಡೋದು ಮೈನ್ ಬೆಂಗಳೂರು ಸಿಟಿ ಸರ್.
ಬೆಂಗಳೂರು ಸಿಟಿಗೆ ಮಾತ್ರ Private finance.
ಸಿಟಿ ಮಾತ್ರ. ರೂರಲ್ ಆದ್ರೆ ನಾವು ಬ್ಯಾಂಕ್ ಲೋನ್ ಮಾಡ್ಕೊಡ್ತೀವಿ. Private finance Bengaluru city ಮಾತ್ರ ಸರ್.
ಓಕೆ ಓಕೆ.
ಲೋಕಲ್
ಬೇರೆ ಕಡೆ ಅವ್ರ ಪ್ರೊಫೈಲ್ ಎಲ್ಲ ಚೆನ್ನಾಗಿದ್ರೆ ಅದು ಆಟೋಮೆಟಿಕ್ ಆಗಿ ಲೋನ್ ಆಗುತ್ತೆ ಕಂಪಲ್ಸರಿ.
ಖಂಡಿತ ಇಡೀ ನಾವು ಕರ್ನಾಟಕದಲ್ಲಿ ಎಲ್ಲಿದ್ರು ಲೋನ್ ಮಾಡ್ಕೊಡ್ತೀನಿ ಸರ್.
ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಎಕ್ಸ್ಚೇಂಜ್ ತಗೊಂತೀರಾ?
ಖಂಡಿತ ತಗೋತೀನಿ ಸರ್.
ಅವ್ರದೇ ಗಾಡಿ ಯಾವ್ದೇ ಇದ್ರು ತಗೋ ಬಂದ್ಬಿಟ್ಟು ಬೇರೆ ಗಾಡಿ ಎಕ್ಸ್ಚೇಂಜ್ ತಗೊಂಡ್ ಹೋಗ್ಬಿಡ್ಬೋದು.
ಖಂಡಿತ ಖಂಡಿತ. ಅವ್ರು ಯಾವ್ದೇ ವೆಹಿಕಲ್ ಇದ್ರು ಅವ್ರ ಹತ್ರ ಅವ್ರ ಹತ್ರ ಇರೋ ಹಳೆ ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡು ನಮ್ಮಲ್ಲಿರೋ ಗಾಡಿ ನಾನು ಕೊಡ್ತೀನಿ ಸರ್.
ಅಥವಾ ಸೊ ನೀವು ಸೇಲ್ ಕೂಡ ಮಾಡ್ಕೋಬಹುದು. ನಿಮ್ ವೆಹಿಕಲ್ ಡೈರೆಕ್ಟ್ ಆಗಿ ಇಲ್ಲಿ ಬಂದ್ರೆ ಪರ್ಚೇಸ್ ಕೂಡ ಮಾಡ್ಕೊಂಡ್ಬಿಡ್ತಾರೆ.
ಹೌದು ಹೌದು, ಖಂಡಿತ ಸೇಲ್ಸು ಬೈಯಿಂಗ್ ಎರಡು ಮಾಡ್ಬೋದು ಸರ್.
ಬೈಯಿಂಗು, ಸೆಲ್ಲಿಂಗ್, ಎಕ್ಸ್ಚೇಂಜ್ ಮೂರು ಇರುತ್ತೆ.
ಎರಡು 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 ಖಂಡಿತ ಇರುತ್ತೆ ಸರ್.
ಬೈಯಿಂಗು, ಸೆಲ್ಲಿಂಗ್, ಎಕ್ಸ್ಚೇಂಜ್ ಮೂರು. ಸೊ ವಿಡಿಯೋನ ಎಂಡ್ ಗಂಟ ನೋಡಿ, ನಿಮ್ಗೆ ಅದರೆಲ್ಲ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ.
ಖಂಡಿತ
ಓನರ್ ಏನಾಗಿದೆ, ಗಾಡಿ ಎಷ್ಟು ರನ್ ಆಗಿದೆ, ಮಾಡ್ಲ್ ಯಾವ್ದು, ಏನೆಲ್ಲ ಫೀಚರ್ಸ್ ಎಲ್ಲ ಬರುತ್ತೆ, ಎಂಟೈರ್ ವಿಡಿಯೋದಲ್ಲೇ ಇರುತ್ತೆ ನಿಮ್ಗೆ. ಜಸ್ಟ್ ಸ್ಕ್ರೋಲ್ ಆಗ್ತಾರೆ ನಮಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸರಿ, ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಖಂಡಿತ. ನಮಸ್ಕಾರ, ಬನ್ನಿ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ತರ ಗಾಡಿ ಬೇಕಿದ್ರೆ ಸಿಗುತ್ತೆ. ನಿಮ್ಗೆ i10 ಸಿಗುತ್ತೆ, ಬಲೆನೋ ಸಿಗುತ್ತೆ, ಇಕೋ ಸಿಗುತ್ತೆ, ಸ್ಯಾಂಟ್ರೋ, ಓಮ್ನಿ, XUV 500, ಅದೇ ತರ Alto K10, Duster, Maruti Suzuki Swift, complete ಆಗಿ ಆಲ್ ರೌಂಡ್ ವೆಹಿಕಲ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ ಧರ್ಮಸ್ಥಳ ಕಾರ್ಸ್ ಅಲ್ಲಿ. ಅಂಡ್ ನಮ್ ವಿಡಿಯೋದಲ್ಲಿ ಫಸ್ಟ್ ಕಾರ್ ಬಂದ್ಬಿಟ್ಟು ಡಸ್ಟರ್. ಸರ್, ಯಾವ್ದು ಮಾಡ್ಲಿದು?
ಸರ್ ನಮಸ್ಕಾರ, ಇದು 2014 ಮಾಡಲ್ ಇದು, ಸೆಕೆಂಡ್ ಓನರ್ RXL Z ಇದು, ಟಾಪ್ ಎಂಡ್ ವೆಹಿಕಲ್ ಇದು. ಗಾಡಿ 1,10,000 ರನ್ ಆಗಿದೆ. ಗಾಡಿ ಬಹಳ ಚೆನ್ನಾಗಿದೆ, ನೋಡ್ಬೋದು ನೀವು. ಗಾಡಿ ಗುಡ್ ಮೇಂಟೆನೆನ್ಸ್ ಇದೆ. ನೋಡಿ ಸರ್, ಹೊರಗಡೆ ನೋಡ್ಬೋದು, ಇಂಟೀರಿಯರ್ ಎಲ್ಲ ನೋಡ್ಬೋದು ನೀವು, ಗಾಡಿ ಚೆನ್ನಾಗಿದೆ.
ಸರ್, 110 PS ಇದು?
110 PS sir ಇದು.
ಓಕೆ.
110 PS.
All round ಎಲ್ಲ ಗಾಡಿ ಮಾತ್ರ ಕ್ಲೀನ್ ಆಗಿದೆ. ಇದರಲ್ಲಿ Steering, AC, defogger ಎಲ್ಲ ಬರುತ್ತೆ.
ಗಾಡಿ ಚೆನ್ನಾಗಿದೆ sir. Sir, AC ಎಲ್ಲ ಬರುತ್ತೆ ಸರ್. ಗಾಡಿ ಟಾಪ್ ಎಂಡ್ ವೆಹಿಕಲ್ ಸರ್ ಇದು.
ಓಕೆ ಸರ್, ಈ ಗಾಡಿ ರನ್ ಎಷ್ಟಾಗಿದೆ?
ಸರ್, 1,15,000 ಓಡಿದೆ.
ಸರ್, ಈ ಗಾಡಿ ಒಂದ್ ಒಳ್ಳೆ ಕಾರ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದನ್ನ 5,25,000 ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ 5 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ರೌಂಡ್ ಫಿಗರ್ 5 ಲಕ್ಷ.
ಖಂಡಿತ ಸರ್. ಇನ್ನೊಂದು 5,000 ಕಮ್ಮಿ ಮಾಡ್ಕೊಡ್ತೀನಿ, 4,95,000 ಕೊಡ್ತೀನಿ ಸರ್.
ಇನ್ನೂ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ ನಿಮ್ಗೆ ಗಾಡಿ.
ಆಲ್ಟೋ 800 ಇದು.
ಆಲ್ಟೋ 800 VXI.
ಹೌದು ಸರ್, ಇದು ಬಡವರ್ ಬಾದಾಮಿ ಅಂತ ಕರೀತಾರೆ ಇದು. ಗಾಡಿ ಬಹಳ ಚೆನ್ನಾಗಿದೆ ಇದು. ಇದೆಲ್ಲ ಬಹಳ ಮೈಲೇಜ್ ಗಾಡಿ ಸರ್ ಇದು. ಯಾರನ್ನ ಲೋ ಪ್ರೊಫೈಲ್ ಮನೆಯವ್ರಿಗೆ ಯೂಸ್ ಮಾಡ್ಬೋದು ಇದು. ಗಾಡಿ ಬಹಳ ಚೆನ್ನಾಗಿದೆ, ಆಲ್ಟೋಗಿಂತ ಬಹಳ ಚೆನ್ನಾಗಿದೆ ಸರ್ ಇದು.
ಹೌದೌದು.
ಒಳಗಡೆ ಎಲ್ಲ ನೋಡ್ಬೋದು ನೀವು, ಇಂಟೀರಿಯರ್ ಎಲ್ಲ ನೋಡ್ಬೋದು, ಬಹಳ ಚೆನ್ನಾಗಿದೆ. AC, power steering, four ಎಲ್ಲ ಬರುತ್ತೆ ವೆಹಿಕಲ್ ಇದು. ಸರ್, ಇದು 2015 ಮಾಡಲು, ಬರೀ 40,000 ಓಡಿದೆ ಸರ್ ಇದು.
ಓಕೆ ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, 3 ಲಕ್ಷ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 275 ಮಾಡ್ಕೊಡ್ತೀನಿ ಸರ್.
ಬರೀ 2,75,000.
ಖಂಡಿತ ಸರ್, ನಿಮ್ ಚಾನಲ್ ನೋಡ್ಕೊಂಡ್ ಬಂದ್ರೆ 275 ಮಾಡ್ಕೊಡ್ತೀನಿ, ವಿತ್ ಟ್ರಾನ್ಸ್ಫರ್ ಫ್ರೀ ಮಾಡ್ಕೊಡ್ತೀನಿ ಸರ್.
ಸರ್, ಲೊಕೇಶನ್ಗೆ ಬಂದ್ರೆ ಇನ್ನೂ ಏನಾದ್ರು ಆ ಕಡೆ ಈ ಕಡೆ ಆಗುತ್ತಾ?
ಖಂಡಿತ 5,000 ಕಮ್ಮಿ ಮಾಡ್ಕೊಡ್ತೀನಿ, ಬರೋಕೆ ಹೇಳಿ ಸರ್.
ಓಕೆ ಸರ್. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಿಮ್ಗೆ 2,75,000 ಗೆ ನಿಮ್ಗೆ ಆಲ್ಟೋ 800 VXI ಗಾಡಿ ಸಿಗ್ತೈತೆ ನಿಮ್ಗೆ. ಗಾಡಿ ಮಾತ್ರ ಸೂಪರ್ ಆಗಿದೆ, ಒಳ್ಳೆ ಮೈಲೇಜ್ ಬರುತ್ತೆ ನಿಮ್ಗೆ.
ವೆಲ್ ಮೇಂಟೆನೆನ್ಸ್ ಸರ್, ಗಾಡಿ ಬಹಳ ಚೆನ್ನಾಗೈತೆ.
ಸರ್, ಇದು ಒಂದು ಮೈಲೇಜ್ ಒಂದು 22, 23 ಬರುತ್ತಲ್ಲ?
ಸರ್. ಖಂಡಿತ 20 ಸಿಟಿಲಿ ನಿಮ್ಗೆ 15, 17, 18 ಕಿಲೋಮೀಟರ್ ಬರುತ್ತೆ.
Low maintenance.
Low maintenance sir. ಒಂದು ಹೀರೋ ಹೋಂಡಾ ಸ್ಪ್ಲೆಂಡರ್ ಮೇಂಟೈನ್ ಮಾಡ್ಬೋದು ಸರ್ ಇದನ್ನ.
ಓಕೆ, ಅಂಡ್ ಅದೇ ತರ XUV 500 ಗಾಡಿಗಳು ನಿಮ್ ಶೋರೂಮ್ ಅಲ್ಲಿ ಎಷ್ಟಿದೆ ಸರ್?
ಸರ್, ನಮ್ಮ ಹತ್ರ XUV 500 ನೋಡ್ಬೋದು ನೀವು, ಎರಡು ಗಾಡಿ ಇದೆ ಸದ್ಯಕ್ಕೆ, ಎರಡು ಗಾಡಿ ಸ್ಟಾಕ್ ಇದೆ ಸರ್. ಈಗ 2017 ಮಾಡಲು, W6 sir ಇದು.
ಓಕೆ ಓಕೆ
91,000 ಓಡಿದೆ. ಗಾಡಿ ಬಹಳ ಚೆನ್ನಾಗಿದೆ, ಸೆಕೆಂಡ್ ಓನರ್ ಆಗಿದೆ ಗಾಡಿ ಇದು. ಇದು 8.5 ಕೊಟ್ಟು ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದು 7,80,000 ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, 7,80,000 ಗೆ ನಿಮ್ಗೆ XUV 500, ಅದು ಕೂಡ W6. ಆದ್ರೂ ಕೂಡ ನಿಮ್ಗೆ out of market alloy wheels ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಇದು ಸರ್, ಇದ್ರಲ್ಲಿ ಏರ್ ಬ್ಯಾಗ್ ಬರುತ್ತಾ?
ಇದು ಮಾಡ್ಕೊಡ್ತೀನಿ
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಅಲಾಯ್ ವೀಲ್ಸ್ ಬರುತ್ತೆ, ಡಿಫಾಗರ್ ಬರುತ್ತೆ, ಪಾರ್ಕಿಂಗ್ ಕ್ಯಾಮರಾ, ಸೆನ್ಸರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಇದರಲ್ಲಿ ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. ಸರ್, ಇದು XUV 500 run ಎಷ್ಟಾಗಿದೆ?
Sir. 91,000 showroom maintenance sir ಗಾಡಿದು.
Okay
ಆಮೇಲೆ ನೋಡ್ಬೋದು, ಇದು ವಿಶೇಷ ಏನಂದ್ರೆ ನಿಮ್ಗೆ ಇದು ಮೈಸೂರು ಮಹಾರಾಜ ನಂಬರ್ ಸರ್. ಈ ಗಾಡಿ ನಂಬರ್ ಇದೆ, ಗಾಡಿ ಇರೋದು.
okay 1953.
Mysuru ಮಹಾರಾಜ ಇದೇ ನಂಬರ್ ಇದೆ ಸರ್ ಗಾಡಿಗಳಲ್ಲಿ.
ಸೊ ನೋಡ್ತಾ ಇರ್ಬೋದು, ಸ್ಪೆಷಲ್ ವೆಹಿಕಲ್. ಅಂಡ್ ಅದೇ ತರ ಓಮ್ನಿ ಇದೆ ಸರ್, ಹೇಳಿ sir Omni.
Sir, Omni 2017 ಮಾಡಲ್ ಇದು, 8 ಸೀಟರ್ ವೆಹಿಕಲ್ ಇದು. ಗಾಡಿ ಬಹಳ ಚೆನ್ನಾಗಿದೆ, 52,000 ರನ್ ಆಗಿದೆ.
ಓಕೆ,
ಗಾಡಿ ನೋಡ್ಬೋದು ಸರ್ ನೀವು. ನೋಡಿ ಗಾಡಿ ಒಂದ್ಸತಿ ನೋಡಿ, ಗಾಡಿ ಬಹಳ ಚೆನ್ನಾಗಿದೆ.
ಓಮ್ನಿ ಹುಡ್ಕೋರ್ಗೆ ಒಂದ್ ಗಾಡಿ ಆಪ್ಷನ್ ಇದೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ.
ಯಾರು ಸರ್ ನೋಡ್ಬೋದು, ಇನ್ನೊಂದು ವೆಹಿಕಲ್ ಇದೆ ಮಾರುತಿ ಓಮಿನಿ. ನನ್ನ ಹತ್ರ ಎಂಟು ಗಾಡಿ ಇದೆ ಸರ್ ಟೋಟಲ್.
ಬರೀ ಓಮ್ನಿನೇ?
ಓಮಿನಿ ಎಂಟು ಗಾಡಿ ಇದೆ ನನ್ನ ಹತ್ರ. 2017 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ 52,000 ರನ್ ಆಗಿದೆ. ಏಟ್ ಸೀಟರ್ ವೆಹಿಕಲ್ ಇದು. ಗಾಡಿ ಬಹಳ ಚೆನ್ನಾಗಿದೆ. ಇದು 3,30,000 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಇನ್ನು ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಟೋಟಲ್ 8 ವೆಹಿಕಲ್ಸ್ ಇದೆ.
ಮಾಡ್ಕೊಡೋಣ ಸರ್, ಖಂಡಿತ. ಗಾಡಿ ಬಂದು ಕಸ್ಟಮರ್ ಬಂದು ಗಾಡಿ ನೋಡ್ಲಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಸ್ಯಾಂಟ್ರೋ ಬಗ್ಗೆ ಹೇಳಿ ಸರ್.
ಸರ್, ಸ್ಯಾಂಟ್ರೋ ಬಂದು 2012, 2008 ಮಾಡಲ್ ಇದು. ಫ್ರೆಶ್ FC insurance ಆಗಿದೆ. ಸೆಕೆಂಡ್ ಓನರ್ ವೆಹಿಕಲ್ ಇದು. ಗಾಡಿ 61,000 ರನ್ ಆಗಿದೆ. ಇದು 2 ಲ್ಯಾಕ್ಸ್ ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಫ್ರೆಶ್ FC insurance ಆಗಿದೆ ಸರ್ ಗಾಡಿ.
ಓಕೆ, ಅಂಡ್ ಅದೇ ತರ ಇಕೋ ಸರ್, ಇಕೋ ಬಗ್ಗೆ ಹೇಳಿ.
ಸರ್, ಈಗ 2011 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. 5 ಸೀಟರ್ AC ಇದು. ಗಾಡಿ ಬಂದು 71,000 ರನ್ ಆಗಿದೆ. ಗಾಡಿ ಬಹಳ ಚೆನ್ನಾಗಿದೆ. 285 ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸರ್, ಬರೀ 2,85,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್. ಗಾಡಿ ಬಂದು ನೋಡ್ಲಿ ಕಸ್ಟಮರ್, ಗಾಡಿ ಓಕೆ ಅಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಸರ್, ಲೋನ್ ಆಗುತ್ತಲ್ಲ ಈ ವೆಹಿಕಲ್ಗೆ?
ಖಂಡಿತ ಮಾಡ್ಕೊಡ್ತೀನಿ ಸರ್.
ಓಕೆ, ಅಂಡ್ ಬೊಲೆನೋ ಹುಡ್ಕೋರಿಗೆ ಒಂದು ಆಪ್ಷನ್ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್, ಡೀಸೆಲ್ ಪೆಟ್ರೋಲ್?
ಸರ್, ಇದು ಪೆಟ್ರೋಲ್ ವೇರಿಯಂಟ್ ಇದು. 2018 ಮಾಡಲು, ಸೆಕೆಂಡ್ ಓನರ್, ಡೆಲ್ಟಾ ಸರ್ ಇದು. ಗಾಡಿ ಬಂದು ನಿಮ್ಗೆ 72,000 ರನ್ ಆಗಿದೆ. ಗಾಡಿ ಬಹಳ ಚೆನ್ನಾಗಿದೆ. ಹೊಸ ಟೈರ್ಸ್ ಇದೆ. ಗಾಡಿ ಬಹಳ ಚೆನ್ನಾಗಿದೆ. 5,85,000 ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 5,40,000 ಕೊಡ್ತೀನಿ sir.
Okay, and i10?
Sir, i10 grand ಇದು. i10 I sir, 2012 ಮಾಡಲು, ಸ್ಪೋರ್ಟ್ಸ್ ವೇರಿಯಂಟ್ ಇದು. ಸೆಕೆಂಡ್ ಓನರ್ ವೆಹಿಕಲ್ ಇದು. ಬರೀ 40,000 ಓಡಿದೆ ಗಾಡಿ. 3 ಲಕ್ಷ ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
3 lakhs ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಖಂಡಿತ 280 ಮಾಡ್ಕೊಡ್ತೀನಿ ಸರ್ ಫೈನಲ್.
280ಗೆ ಫೈನಲ್.
ಖಂಡಿತ ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಬರೀ 2,80,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸೊ ಜೆನ್ ಜೆನ್ ಅಂತ ಎಷ್ಟು ಜನ ಕಾಲ್ ಮಾಡ್ತಾರೆ, ಇದು ಕಮೆಂಟ್ ಮಾಡ್ತಾರೆ.
ಸರ್ ನೋಡಿ, ನಿಮ್ಗೆ ಜೆನ್ನು ಅಪರೂಪ ಸಿಗೋದು. ಜೆನ್ ನಮ್ಮಲ್ಲಿ ಒಂದು ಜೆನ್ ಇದೆ, 2004 ಮಾಡಲು.
ಓಕೆ
ಗಾಡಿ ಬಹಳ ಚೆನ್ನಾಗಿದೆ. ಫ್ರೆಶ್ FC insurance ಮಾಡ್ಕೊಡ್ತೀನಿ. 125 ಕೊಡ್ತೀನಿ ಸರ್ ಇದು.
ಸರ್, ಬರೀ 1,25,000.
25 ಸರ್. ಜೆನ್ನು ಸಿಗೋದು ನಿಮ್ಗೆ ಡಿಮ್ಯಾಂಡ್. ಗಾಡಿ ಬಹಳ ಚೆನ್ನಾಗಿದೆ. ವೈಟ್ ಕಲರ್ ಗಾಡಿ.
Okay,
ಗಾಡಿ ಬಹಳ ಚೆನ್ನಾಗಿದೆ. 125 FC insurance ಮಾಡಿ ಕೊಡ್ತೀನಿ ಸರ್.
FC insurance ಎಲ್ಲ ಮಾಡಿ ಕೊಟ್ಬಿಡ್ತೀರಾ?
ಕೊಟ್ಟು ಖಂಡಿತ ಕೊಡ್ತೀನಿ ಸರ್.
ಓಕೆ
ಇಲ್ಲಿ ಮಾರುತಿ ವೆಹಿಕಲ್ ಸ್ವಿಫ್ಟ್ ಇದೆ ನಮ್ಮಲ್ಲಿ. 2012 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು.
ಓಕೆ,
72,000 ರನ್ ಆಗಿದೆ. ZDI sir ಇದು. ಟಾಪ್ ಎಂಡ್ ವೆಹಿಕಲ್ ಇದು. ಗಾಡಿ ಬಹಳ ಚೆನ್ನಾಗಿದೆ.
ಡೀಸೆಲ್
ಆ ಡೀಸೆಲ್ ವೇರಿಯಂಟ್ ಸರ್, ZDI ಇದು. ಟಾಪ್ ಎಂಡ್ ವೆಹಿಕಲ್ ಇದು. ಕಸ್ಟಮರ್ 4,35,000 ಕೋಟ್ ಮಾಡ್ತಾರೆ ಸರ್, ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಖಂಡಿತ ಮಾಡಿಸ್ಕೊಡ್ತೀನಿ ಸರ್.
ಸೊ ಪಕ್ಕ ಲೊಕೇಶನ್ ಗೆ ಬಂದ್ರೆ ಟೆಸ್ಟ್ ರೈಡ್ ಎಲ್ಲ ಇರುತ್ತೆ ನಿಮ್ಗೆ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಿದ್ರೆ.
ಟೆಸ್ಟ್ ಎಲ್ಲ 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 ಮಾಡ್ಕೊಡೋದು ಸರ್.
ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ, ಅದು ಕೂಡ full top end vehicle,
ಹೌದು ಸರ್. ಹಾಗೆ ನೋಡ್ಬೋದು sir ನೀವು ಇಲ್ಲಿ ಇನ್ನೊಂದು ವರ್ಣ ಇದೆ. ಯಾರನ್ನ ವರ್ಣ ನೋಡ್ತಾರೆ, ವರ್ಣ ಹುಡುಕ್ತಾರೆ, ಒಂದು ವರ್ಣ ಇದೆ. 2016 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಇದು. 65,000 ಕಿಲೋಮೀಟರ್ ರನ್ ಆಗಿದೆ. SX top end vehicle sir ಇದು. ಇದು ನಾವು ಒಂದು 6,25,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 6 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
round figure.
ಖಂಡಿತ 6 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್. ಆಮೇಲೆ ಈ ಪ್ರೈಸ್ ಅಲ್ಲಿ ನಿಮ್ಗೆ ಎಲ್ಲಿ ಯಾವ್ದೇ ತರ ಎಲ್ಲಿ ಯಾವ ಶೋರೂಮ್ ಹೋದ್ರು ನಿಮ್ಗೆ ಈ ಪ್ರೈಸ್ ಅಲ್ಲಿ ಗಾಡಿ ಸಿಗಲ್ಲ ಸರ್.
ಸೊ ನೋಡ್ತಾ ಇರ್ಬೋದು, ಈ ಟೆಸ್ಟ್ ಅಲ್ಲಿ ನಿಮ್ಗೆ ಸಿಗೋದೇ ಇಲ್ಲ. ಇದು SX full top end, alloy wheels, air bag, ABS, leather interiors ಎಲ್ಲ ಬರುತ್ತೆ ನಿಮ್ಗೆ.
ABS ಎಲ್ಲ ಬರುತ್ತೆ ಸರ್ ವೆಹಿಕಲ್. ಓಕೆ ಸರ್, ನೋಡಿ, ಯಾರನ್ನ ಬಡವರು ದುಡಿಮೆ ಮಾಡೋಕ್ಕೋಸ್ಕರ ಇಂಡಿಕಾ ಇದೆ ನಮ್ಮಲ್ಲಿ.
ಅಂಡ್ ಸರ್, ಇದು ಎಲ್ಲೋ ಬೋರ್ಡ್ ಸರ್ ಇದು?
2017 ಮಾಡಲು, ಒಂದು ವರ್ಷ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಇದು.
ಓಕೆ,
ಸರ್, 135 ಹೇಳ್ತೀನಿ. ಯಾರು ನಿಮ್ ಚಾನಲ್ ಕಡೆ ಬಂದ್ರೆ 1,10,000 ರೂಪಾಯಿ ಮಾಡ್ಕೊಡ್ತೀನಿ ಸರ್.
ಬರೀ 1,10,000 ಇಂಡಿಕಾ, ಅದು ಕೂಡ ಎಲ್ಲೋ But final.
2017 ಮಾಡಲು, Indica sir, 17 model Indica, ಬಹಳ ಚೆನ್ನಾಗಿದೆ, ವೆಲ್ ಗುಡ್ ಮೇಂಟೆನೆನ್ಸ್ ಇದೆ ಸರ್.
ಓಕೆ, ಸೊ ಅದೇ ತರ ನಿಮ್ಗೆ ಡಿಸೈರ್ ಕೂಡ ಇದೆ, ನೋಡ್ತಾ ಇರ್ಬೋದು. ಅದು ಕೂಡ ಸೂಪರ್ ಕಲರ್, ಕಲರ್ ಮಾತ್ರ ಪ್ರೀಮಿಯಂ ಆಗಿದೆ, ನಂಬರ್ ಕೂಡ ಚೆನ್ನಾಗಿದೆ, 8099.
ಸರ್, ಹಾಗೆ ಯಾರನ್ನ ಮಾರುತಿ ಸ್ವಿಫ್ಟ್ ಹುಡುಕ್ತಾ ಇದ್ರೆ ನಮ್ಮ ಹತ್ರ ಮಾರುತಿ ಸ್ವಿಫ್ಟ್ ಒಂದಿದೆ ಸರ್. ಮಾರುತಿ ಡಿಸೈರ್ ಒಂದಿದೆ.
Okay,
2013 model, single owner VX vehicle sir ಇದು. ಗಾಡಿ ಬಂದು ನಿಮ್ಗೆ 69,000 ರನ್ ಆಗಿದೆ. ಇದು 3,90,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 375 ಮಾಡ್ಕೊಡ್ತೀನಿ ಸರ್.
3,75,000ಗೆ ಫೈನಲ್.
13 ಮಾಡಲು ಡಿಸೈರ್ ಕೊಡ್ತೀನಿ ಸರ್.
VXI?
ಹೌದು sir, VX top end vehicle sir.
Petrol ಎಲ್ಲ ಬರುತ್ತೆ ಗಾಡಿಯಲ್ಲಿ.
AC, power steering, power window ಎಲ್ಲ ಬರುತ್ತೆ ಸರ್. ಹೌದು, ಖಂಡಿತ ಸರ್.
ಸೊ ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ, ನೋಡ್ತಾ ಇರ್ಬೋದು. ಔಟ್ಲುಕ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು, power steering, company fitted music system, AC and ಅದೇ ತರ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ.
5 ನಿಮಿಷ ಆಗ್ತಾ ಇದೀನಿ
ಸೊ ಎಲ್ಲೊಂದು ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೂ ಇಲ್ಲ. ಕಸ್ಟಮರ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಅದೇ ತರ ನೋಡ್ತಾ ಇರ್ಬೋದು, ಇನ್ನೂ ಒಂದು XUV 500 ಗಾಡಿ ರೆಡಿ ಆಗಿದೆ ನಿಮ್ಗೆ. ಸರ್, ಇದು ಯಾವ ಸರ್ ಮಾಡ್ಲಿದು?
ಸರ್. ಇದು 2012 ಮಾಡಲು, ಸೆಕೆಂಡ್ ಓನರ್, W8 sir ಇದು.
W8 variant.
ಹೌದು, XUV 500 ಯಾರು ನೋಡ್ತಾರೆ ನೋಡ್ಬೋದು ಸರ್. ಒಳ್ಳೆ ಗಾಡಿ. ಕಲರ್ ಇದು ರೇರ್ ಕಲರ್ ಇದು. ಕಲರ್ ಬಹಳ ಚೆನ್ನಾಗಿದೆ ಗಾಡಿ. 2012 ಮಾಡಲು ಸರ್. ಗಾಡಿ ನಿಮ್ಗೆ ಇದು 86,000 ರನ್ ಆಗಿದೆ. W8 vehicle sir, top end vehicle ಇದು ಸರ್. ಇದು 5,85,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದು 5,40,000 ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, 5,40,000 ಫೈನಲ್.
ಖಂಡಿತ ಫೈನಲ್ ಮಾಡ್ಕೊಡ್ತೀನಿ ಸರ್.
5,40,000ಗೆ ನಿಮ್ಗೆ XUV ಸಿಗ್ತೈತೆ. ಮಾರ್ಕೆಟ್ ಅಲ್ಲಿ ಎಲ್ಲಿ ಬಜಾರಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ.
ಸರ್, ಅದು W8 2012 ಮಾಡಲು ಸರ್. ಖಂಡಿತ ಸಿಗಲ್ಲ ಸರ್. ಖಂಡಿತ ಒಳ್ಳೆ ಗಾಡಿ ಇದೆ, ಬಂದು ತಗೊಂಡೋಗಿ ಸರ್.
And ಅದೇ ತರ ಮಿಲಿಟರಿ ಕಲರ್. Super.
ಹೌದು, ರೇರ್ ಕಲರ್ ಸರ್ ಇದು.
ಹೌದು, ಇನ್ನೊಂದು ಓಮ್ನಿ ಇದೆ, ಪ್ರೈಸ್ ಮಾಡ್ಲಿ ಹೇಳ್ಬಿಡಿ sir.
Sir, 2018 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. ನೋಡ್ಬೋದು ನೀವು, ಗಾಡಿ ಬಹಳ ಚೆನ್ನಾಗಿದೆ. Silver colour vehicle, 2008 ಮಾಡಲು, 18 ಮಾಡಲು, single owner, sorry, 2018 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ 52,000 ರನ್ ಆಗಿದೆ ಸರ್. ಮೂರುವರೆ ಹೇಳ್ತಾ ಇದೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 3,25,000 ಮಾಡ್ಕೊಡ್ತೀನಿ ಸರ್.
18 ಮಾಡಲು, single owner ಗಾಡಿ.
Single owner vehicle sir ಇದು.
ಇದು ರನ್ ಎಷ್ಟಾಗಿದೆ ಸರ್ ಇದು?
ಸರ್, 52,000 ಆಗಿದೆ ನೋಡಿ ಸರ್, ಅಲ್ಲೇ ಇದೆ.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಇಂಟೀರಿಯರ್ಸ್ ಪ್ರೀಮಿಯಂ ಆಗಿದೆ, ಗಾಡಿ ಮಾತ್ರ ಸೂಪರ್ ಆಗಿದೆ. ಅದೇ ತರ ಓಮ್ನಿ ಹುಡ್ಕೋರ್ಗೆ ಎಂಟು ಗಾಡಿ ರೆಡಿ ಆಗಿದೆ ಸೇಲ್ಗೆ ಧರ್ಮಸ್ಥಳ ಕಾರ್ಸ್ ಅಲ್ಲಿ.
ಹೌದು ಸರ್. ಸರ್, ಓಮಿನಿ ಆಗ್ಲಿ, ಆಮೇಲೆ ಸರ್ ನಮ್ಮ ಹತ್ರ ಇರೋ ಗಾಡಿಗಳು ಇದೆ. ನಿಮ್ಗಿಲ್ಲ ನಾನು ಬೇರೆ ಕಡೆ ನನ್ನ ಹತ್ರ ಗಾಡಿ ಆಲ್ಟಲ್ ಗಾಡಿಗಳಿದೆ ಸರ್. ಇನ್ನ ತರಿಸಿ ನಾನು ವೆಹಿಕಲ್ ತೋರಿಸ್ಕೊಡ್ತೀನಿ. ನಮ್ಮ ಹತ್ರ ಬನ್ನಿ ಸರ್, ಒಂದ್ಸತಿ ವಿಸಿಟ್ ಮಾಡಿ. ಧರ್ಮಸ್ಥಳ ಕಾರ್ಗೆ ಒಂದ್ಸತಿ ವಿಸಿಟ್ ಮಾಡಿ ನೀವು ನೋಡಿ ಸರ್. ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಮಾಡ್ಕೊಡ್ತೀನಿ ಸರ್. ಆಮೇಲೆ ಸಿಬಿಲ್ ಇಲ್ಲ ಅಂದ್ರೆ ನಾನು ಲೋನ್ ಮಾಡ್ಕೊಡ್ತೀನಿ, ಸೇಟು ಫೈನಾನ್ಸ್ ಮಾಡ್ಕೊಡ್ತೀನಿ. ಸಿಬಿಲ್ ಇದ್ರೆ ಬ್ಯಾಂಕ್ ಲೋನ್ ಮಾಡ್ಕೊಡ್ತೀನಿ ಸರ್. ಬನ್ನಿ ನೀವು ಒಂದ್ಸತಿ ಧರ್ಮಸ್ಥಳ ಕಾರ್ ಬಂದು ವಿಸಿಟ್ ಮಾಡಿ sir.
Okay, and i10 final price?
sir, ನೋಡ್ಬೋದು ನೀವು, ಇಲ್ಲೊಂದು i10 ಮಾಡ್ತೀನಿ. ಯಾರು ಹುಂಡೈ i10 ಹುಡುಕ್ತಾರೆ, ಇಲ್ಲೊಂದು i10 ಇದೆ. 2010 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. 2010 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. ಸರ್, ಇದು 2,25,000 ಕೋಟ್ ಮಾಡ್ತೀನಿ ಸರ್. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ ಸರ್, ಖಂಡಿತ ಆಗುತ್ತೆ ಸರ್. ಇಲ್ಲಿ ಯಾವ್ದು ಸರ್, ಆಮೇಲೆ ಇಲ್ಲಿ ಯಾವ್ದು ಫಿಕ್ಸೆಡ್ ಇರಲ್ಲ ಸರ್ ಇಲ್ಲಿ.
ಸೊ ನೋಡ್ತಾ ಇರ್ಬೋದು. ಹೌದೌದು.
ಗಾಡಿ ನೋಡ್ಲಿ, ಗಾಡಿ ಸ್ಯಾಟಿಸ್ಫ್ಯಾಕ್ಷನ್ ಅಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಈ ಪ್ರೈಸ್ ಅಲ್ಲಿ ನಿಮ್ಗೆ ಒಳ್ಳೆ ವೆಹಿಕಲ್, 1.2 ಪೆಟ್ರೋಲ್ ಇಂಜಿನ್ ಬರುತ್ತೆ ಇದು ಗಾಡಿ. And Magna variant, middle variant sir, 2,25,000.
Sir, 2,25,000 ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 2,10,000 ಕೊಡ್ತೀನಿ ಸರ್.
ಸೊ ಅದೇ ತರ ಸ್ಯಾಂಟ್ರೋ ಹುಡ್ಕೋರ್ಗು ಇನ್ನೂ ಒಂದು ಆಪ್ಷನ್ ಇದೆ, ನೋಡ್ತಾ ಇರ್ಬೋದು.
ಸರ್ ಬನ್ನಿ, ನಿಮ್ಗೆ ಯಾರೋ ಲೋ ಬಜೆಟ್ ಅಲ್ಲಿ ವೆಹಿಕಲ್ ಹುಡುಕ್ತಾ ಇರೋರ್ಗೆ ನನ್ನ ಹತ್ರ ಯಾರೋ ಲೋ ಬಜೆಟ್ ಅಲ್ಲಿ ವೆಹಿಕಲ್ ಹುಡುಕ್ತಾ ಇರೋರ್ಗೆ ಸರ್ ನೋಡಿ, ಇದು ಮನೆಗೆ ಯಾರನ್ನ ಲೋ ಬಜೆಟ್ ಅಲ್ಲಿ ಸರ್, ಒಂದು ಟೂ ವೀಲರ್ ಬರಲ್ಲ ಸರ್, ಟೂ ವೀಲರ್ ಪ್ರೈಸ್ ಒಂದು ಕಾರ್ ಕೊಡ್ತೀನಿ ನಾನು. ಮನೇಲಿ ನೆನೆಯಂಗಿಲ್ಲ, ಗಾಡಿಲಿ ಒಣಗಂಗಿಲ್ಲ ಸರ್. ಆರಾಮ ಕಾರಲ್ಲಿ ಓಡಾಡ್ಬೋದು. 1,20,000ಕ್ಕೆ 2004 ಮಾಡಲು ಸ್ಯಾಂಟ್ರೋ ಕೊಡ್ತೀನಿ ಸರ್ ನಾನು.
ಬರೀ 1,20,000 ಅಷ್ಟೇ.
20,000ಕ್ಕೆ ಸ್ಯಾಂಟ್ರೋ ಕೊಡ್ತೀನಿ ಸರ್. ಒಂದು ಹೊಸ ಟೂ ವೀಲರ್ ಬರಲ್ಲ ಸರ್, ಆ ಬೆಲೆಗೆ ಒಂದು ಸ್ಯಾಂಟ್ರೋ ಕಾರ್ ಕೊಡ್ತೀನಿ ಸರ್.
ಇನ್ನೂ ಒಂದು ಸ್ಯಾಂಟ್ರೋ ಇದೆ.
ಸರ್ ನೋಡಿ, ಅದಕ್ಕೆ ಇನ್ನೊಂದು ಸ್ಯಾಂಟ್ರೋ ಇದೆ ಸರ್, ಲೋ ಮಾಡಲ್ ಸ್ಯಾಂಟ್ರೋ ಇದು.
2000 ಮಾಡಲು ಸ್ಯಾಂಟ್ರೋ ಸರ್ ಇದು. ಯಾರೋ ಇನ್ನ ಅದಕ್ಕಿಂತ ಲೋ ಬಜೆಟ್ ಹುಡುಕ್ತಾರೆ, ಒಂದು ಗಾಡಿ ಇದೆ ಸರ್. 70,000 ಗೆ ಸ್ಯಾಂಟ್ರೋ ಕೊಡ್ತೀನಿ ಸರ್, 2000 ಮಾಡಲು.
ಸರ್, ಬರೀ 70,000ಕ್ಕೆ ಫೈನಲ್.
ಬರೀ 70,000 ರೂಪಾಯಿ ಸ್ಯಾಂಟ್ರೋ ಕೊಡ್ತೀನಿ ಸರ್. ಯಾರೋ ಬೇಗ ಬನ್ನಿ, ತಗೊಂಡೋಗಿ ಸರ್.
ಬರೀ 70,000ಗೆ ನಿಮ್ಗೆ ಸ್ಯಾಂಟ್ರೋ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ.
ಸರ್, ಬಡ ಬಟನ್ ಬನ್ನಿ, ಚಡ ಬಟನ್ ತಗೊಂಡೋಗಿ ಸರ್.
ಅಂಡ್ ಅದೇ ತರ ಇಲ್ಲೊಂದು ಸ್ವಿಫ್ಟ್ ಇದೆ, ನೋಡ್ತಾ ಇರ್ಬೋದು.
ಸರ್, 2017 ಮಾಡಲು ಸ್ವಿಫ್ಟ್ ನೋಡ್ಬೋದು. ಇದು ಎಕ್ಸ್ಟ್ರಾ ಅಡಿಷನಲ್ ವೆಹಿಕಲ್ ಇದು. RS ಮಾಡಲು ಗಾಡಿ ಇದು.
ಓಕೆ
2017 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ, ನೋಡ್ಬೋದು ನೀವು. ಗಾಡಿ 72,000 ರನ್ ಆಗಿದೆ.
ಓಕೆ
ಗಾಡಿ ಬಹಳ ಗುಡ್ ಕಂಡೀಷನ್ ಇದೆ ಸರ್. 5.5 ಹೇಳ್ತಾ ಇದೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 5,20,000 ಮಾಡ್ಕೊಡ್ತೀನಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಖಂಡಿತ ಮಾಡ್ಕೊಡ್ತೀನಿ. ಬಂದ್ ಗಾಡಿ ನೋಡಕ್ ಹೇಳಿ ಸರ್.
ಹೌದೌದು, VXI.
ಹಾ, VX sir.
So ಈ ಗಾಡಿಗೆ ಪಕ್ಕ ಅಂದ್ರೂ ಲೋನ್ ಆಗುತ್ತೆ ನಿಮ್ಗೆ. ಸ್ಪಾಯ್ಲರ್ ಎಲ್ಲ ಇದೆ, ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ.
ಹೌದು.
ಅಂಡ್ ಅದೇ ತರ ಆಲ್ಟೋ K10 sir ಇದು?
ಸರ್, ಆಲ್ಟೋ ಗೇಟಲ್ಲಿ ಆಲ್ಟೋ ಸರ್ ಅದು.
ಆಲ್ಟೋ.
ಹಂಗ ಆ ಕಡೆ ಬಂದು ತೋರಿಸಿ.
ಸೊ ಆಲ್ಟೋ ಹುಡ್ಕೋರ್ಗೆ ಒಂದು ಆಪ್ಷನ್ ರೆಡಿ ಆಗಿದೆ ನಿಮ್ಗೆ.
ಸರ್, ಲೋ ನನ್ನ ಹತ್ರ ಆಲ್ಟೋ ಮೂರ್ ಗಾಡಿ ಇದೆ.
ಓಕೆ
2008 ಮಾಡಲು ಸರ್. ಇಲ್ಲಿರೋದು ನೋಡಿ ಸರ್, ಹಂಗೆ ಮೆರೂನ್ ಕಲರ್ ಇದೆಯಲ್ಲ, ಇದು 2011 ಮಾಡಲು ವೆಹಿಕಲ್ ಇದು. ಇದು ತೋರಿಸಿ ಸರ್ ಆಲ್ಟೋ.
ಓಕೆ
ಸರ್, ಎರಡು ನನ್ನ ಹತ್ರ ನಾಲ್ಕು ಆಲ್ಟೋ ಇದೆ.
ಓಕೆ
ಬನ್ನಿ ಸರ್, ಯಾರೋ ಲೋ ಬಜೆಟ್ ಅಲ್ಲಿ ಹುಡುಕ್ತಾರೆ, ಆಲ್ಟೋಗಳು ಇದೆ, ಆಲ್ಟೋನು ಕೊಡ್ತೀನಿ ಸರ್ ನನ್ನ ಹತ್ರ.
ಸರ್, ಈ ಮೆರೂನ್ ಕಲರ್ ಆಲ್ಟೋ ಏನ್ ಹೇಳಿದ್ದು ಪ್ರೈಸ್?
ಸರ್, 2011 ಮಾಡಲು ಸರ್. ನಿಮ್ಗೆ ಇಡೀ ಮಾರ್ಕೆಟ್ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್, ಇಡೀ ಮಾರ್ಕೆಟ್ ಅಲ್ಲಿ ಆ ಪ್ರೈಸ್ ಕೊಡಲ್ಲ. ನಾನು 1,75,000 2011 ಮಾಡಲು ಆಲ್ಟೋ ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಒಳ್ಳೆ ಡೀಲ್ ಅಂತಾನೆ ಹೇಳ್ಬೋದು ಸರ್. 1,70,000.
1,75,000 ರೂಪಾಯಿ ನಿಮ್ಗೆ 2011 ಮಾಡಲು ಆಟೋ ಕೊಡ್ತೀನಿ ಸರ್. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್, ಇಡೀ ಮಾರ್ಕೆಟ್ ಅಲ್ಲಿ 2011 ಮಾಡಲು 1,75,000ಕ್ಕೆ ಈ ತರ ಕಂಡೀಷನ್ ಗಾಡಿ ಯಾರು ಕೊಡಲ್ಲ ಸರ್.
ಓಕೆ ಓಕೆ ಸರ್, ಇದು silver colour Alto price?
Sir, ಅದು silver colour 2008 ಮಾಡಲು, ಸೆಕೆಂಡ್ owner vehicle sir ಅದು. ಒಂದೂವರೆಗೆ ಮಾಡ್ಕೊಡ್ತೀನಿ ಸರ್ ಅದನ್ನ.
1,50,000.
1,50,000ಕ್ಕೆ 2008 ಮಾಡಲು ಆಲ್ಟೋ ಫ್ರೆಶ್ FC insurance ಆಗಿ ಕೊಡ್ತೀನಿ ಸರ್.
ಓಕೆ, ಅಂಡ್ ಅದೇ ತರ ನೋಡ್ತಾ ಇರ್ಬೋದು, ಇಲ್ಲೊಂದು ರಿಟ್ಜ್ ಇದೆ.
ಸರ್, ಹಾಗೆ ನೋಡ್ಬೋದು ನೀವು ಇಲ್ಲಿ ಡಿಸೈರ್, ಯಾರನ್ನ ಮಾರುತಿ ಡಿಸೈರ್ ನೋಡ್ತಾರೆ, ಇಲ್ಲೊಂದು ನಂತರ ಡಿಸೈರ್ ಇದೆ ಸರ್.
ಸಾರಿ,
ನೋಡ್ಬೋದು ನೀವು. 13 ಮಾಡಲು ನೋಡಿ, ಇದು 12 ಮಾಡಲು ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಸರ್ ಇದು ಗಾಡಿ. ಇದು ಗಾಡಿ ಬಂದು ನಿಮ್ಗೆ 76,000 ಓಡಿದೆ. 2012 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಇದನ್ನ ನಾವು ಒಂದು 3,90,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದು ಯಾರಿಗಾನ ಒಂದು 3,60,000 ಮಾಡ್ಕೊಡ್ತೀನಿ ಸರ್.
360 ಫೈನಲ್.
360 ಫೈನಲ್. 2012 ಮಾಡಲು ಡಿಸೈರ್ ಕೊಡ್ತೀನಿ ಸರ್.
ಡಿಸೈರ್, ಅದು ಕೂಡ ಪೆಟ್ರೋಲ್ ಸರ್ ಇದು?
Petrol, VX variant, petrol variant sir ಅದು.
ಪೋಲೋ ಹುಡ್ಕೋರ್ಗೆ ಒಂದು ಆಪ್ಷನ್.
ಸರ್, ಯಾರು ನೋಡಿ, ಯಾರೋ ಪೋಲೋ ಹುಡುಕರ್ ಹತ್ರ ರೆಡ್ ಒಂದಿದೆ, ವೈಟ್ ಒಂದಿದೆ ಸರ್ ಹತ್ರ ಪೋಲೋ. ಇದು 2014 ಮಾಡಲು, ಸೆಕೆಂಡ್ ಓನರ್, Highline vehicle sir ಇದು. ಇದು 4.5 ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ಹೇಳ್ತೀನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
4,50,000, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
4,25,000ಕ್ಕೆ ಮಾಡ್ಕೊಡ್ತೀನಿ ಸರ್. 25,000 ಮಾಡ್ಕೊಡ್ತೀನಿ
4,25,000ಕ್ಕೆ ನಿಮ್ಗೆ ಪೋಲೋ ಸಿಗ್ತೈತೆ, ನೋಡ್ತಾ ಇರ್ಬೋದು. ಅದೇ ತರ ಎರಡು ಗಾಡಿ ಇದೆ, ಒಂದು ವೈಟ್ ಇದೆ.
ಸರ್. ಎರಡಿದೆ, ಒಂದು ವೈಟ್ ಇದೆ, ಒಂದು ರೆಡ್ ಇದೆ. ಯಾವ್ದಾರ ಬಂದು ಚಾಯ್ಸ್ ಮಾಡ್ಬೋದು ಸರ್. ಸೊ ಇದೆ.
Ford Fiesta, diesel petrol?
Sir, petrol vehicle. ಗಾಡಿ ಬಹಳ ಚೆನ್ನಾಗಿದೆ, ನೋಡ್ಬೋದು. ವೆಲ್ ಮೇಂಟೆನೆನ್ಸ್ ಆಗಿದೆ ಗಾಡಿ. ಯಾರು ಲೋ ಬಜೆಟ್ ಇರ್ತಾರೆ, ಬಹಳ ಚೆನ್ನಾಗಿದೆ ಸರ್ ಗಾಡಿ ಇದು. ಸರ್, ಒಂದು 2,75,000 ಕೋಟ್ ಮಾಡ್ತಾ ಇದೀನಿ ಸರ್. 2000, sorry, 2009 ಮಾಡಲು, ಫ್ರೆಶ್ ಇನ್ಸೂರೆನ್ಸ್ ಆಗಿದೆ, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ. ಒಂದು 2,75,000 ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 2,40,000 ಮಾಡ್ಕೊಡ್ತೀನಿ ಸರ್ ಇದನ್ನ.
240.
ಹಾ, ಒಳಗಡೆ ಇಂಟರ್ನಲ್ ತೋರಿಸಿ ಸರ್. ಗಾಡಿ ಬಹಳ ಚೆನ್ನಾಗಿದೆ, ಹೊಸ ಟೈರ್ಸ್ ಇದೆ.
Brand new Apollo tyres ಇದೆ.
ಟೈರ್ಸ್ ಇದೆ ಗಾಡಿ ಒಳಗಡೆ ಇಂಟರ್ನಲ್, ರಿವರ್ಸ್ ಕ್ಯಾಮ್ರಾ, ಗಾಡಿ ಬಹಳ ಚೆನ್ನಾಗಿದೆ.
ಒಂದ್ ರೂಪಾಯಿ ಖರ್ಚಿಲ್ಲ. ಏರ್ ಬ್ಯಾಗ್ ಕೂಡ ಬರುತ್ತೆ.
ಹೌದು, ಏರ್ ಬ್ಯಾಗ್ ಬರುತ್ತೆ. ಆಮೇಲೆ ನಿಮ್ಗೆ ಡ್ಯುಯಲ್ ಸಿಸ್ಟಮ್ ಬರುತ್ತೆ.
ಟಚ್ ಸ್ಕ್ರೀನು.
Okay sir, ಇದು ಫಿಯೆಸ್ಟಾ ಪೆಟ್ರೋಲ್ ಮೈಲೇಜ್ ಎಲ್ಲ ಏನ್ ಬರುತ್ತೆ?
ಖಂಡಿತ ಬರುತ್ತೆ ಸರ್. ಹಾಗೆ ನೋಡ್ಬೋದು, ಇಲ್ಲೊಂದು ಮಾರುತಿ ವ್ಯಾನ್ ತೋರಿಸಿ ಸರ್ ಇಲ್ಲಿ.
ಓಕೆ, ಓಮ್ನಿ ಹೇಳಿ sir.
Sir, Omni ನಮ್ಮ ಹತ್ರ ನಾಲ್ಕೈದು ಗಾಡಿ ಇದೆ.
Okay.
Low budget ಇಂದ ಹೈ ಬಜೆಟ್ ವರೆಗೂ ಓಮಿನಿಗಳು ಸಿಗುತ್ತೆ ನಮ್ಮಲ್ಲಿ. ನನ್ನ ಹತ್ರ ಒಟ್ಟು ಐದು ಆರು ಗಾಡಿ ಓಮಿನಿ ಇದೆ ಸರ್. ನೋಡ್ಬೋದು ನೀವು, ಇಲ್ಲೇ ಇದೆ ಗಾಡಿಗಳು. ಇದು 2009 ಮಾಡಲು ಸರ್ ಓಮಿನಿ ಇದು. 2009 ಮಾಡಲು, 8 ಸೀಟರ್ ವೆಹಿಕಲ್ ಇದು, ಸೆಕೆಂಡ್ ಓನರ್ ವೆಹಿಕಲ್ ಇದು ಸರ್. ಇದು 2 ಲಕ್ಷ ಕೊಟ್ಟು ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ 1,85,000 2009 ಮಾಡಲು ಓಮಿನಿ ಕೊಡ್ತೀನಿ ಸರ್.
185 ಫೈನಲ್ ನಮ್ ಕಡೆಯಿಂದ ಬಂದ್ರೆ.
ಖಂಡಿತ ಕೊಡ್ತೀನಿ, ಬರ್ಲಿ ಸರ್.
i20.
Sir, ಹಾಗೆ ನೋಡ್ಬೋದು ನೀವು, i20 sir ಇದು, ಸ್ಪೋರ್ಟ್ಸ್ ವೇರಿಯಂಟ್ ಇದು. 2016 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. 2000 ಸಾರಿ. ಸರ್, ಯಾರು i20 ನೋಡು, ನಮ್ಮ ಹತ್ರ ಇನ್ನೂ i20 ಇದೆ. 2016 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. ಇದು sports variant, top end variant ಇದು, ಸಿಂಗಲ್ ಓನರ್ ಸರ್. ಗಾಡಿ ಬರೀ 67,000 ರನ್ ಆಗಿದೆ ಸರ್. ಇದು ನಾನು 5,75,000 ಕೊಟ್ಟು ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 5,40,000ಕ್ಕೆ 2016 ಮಾಡಲು i10, i20 ಕೊಡ್ತೀನಿ ಸರ್. ಎಲ್8 ಸರ್ ಇದು. ಹಾಗೆ ನೋಡ್ಬೋದು, ಯಾರೋ ಲೋ ಬಜೆಟ್ ನೋಡ್ತಾರೆ, ಆಲ್ಟೋ K10 ಇದೆ ನನ್ನ ಹತ್ರ.
K10.
ಹೌದು ಸರ್, K10 ಇದೆ ನೋಡಿ. 2010 ಮಾಡಲು ಸರ್ ಅದು. ಸೆಕೆಂಡ್ ಓನರ್ ವೆಹಿಕಲ್ ಅದು. FC insurance running ಇದೆ ಸರ್ ಅದು. 2,20,000 ಕೊಟ್ಟು ಮಾಡ್ತಾ ಇದ್ದೀನಿ. ನಿಮ್ ಚಾನಲ್ ಕಡೆ ಬಂದ್ರೆ 1,90,000 ಕ್ಲೋಸ್ ಮಾಡ್ಕೊಡ್ತೀನಿ ಸರ್ ಅದನ್ನ.
1,90,000ಕ್ಕೆ ನಿಮ್ಗೆ ಆಲ್ಟೋ K10.
Alto K10 2010 ಮಾಡಲು ಕೊಡ್ತೀನಿ ಸರ್.
VXI.
ಹೌದು ಸರ್, ಖಂಡಿತ. ಹಾಗೆ ಇತ್ತು, ತೋರಿಸಿ.
ಅದ ಆ ಕಡೆ. ಸೊ ಇಲ್ಲೊಂದು ಸಿಯಾಜ್.
ಸಿಯಾಜ್ ನೋಡ್ಬೋದು ಸರ್. ಯಾರು ಮಾರುತಿ ಸಿಯಾಜ್ ನೋಡ್ತಾರೆ, ಒಳ್ಳೆ ಗಾಡಿ ಇದು. 2015 ಮಾಡಲು, ಸೆಕೆಂಡ್ ಓನರ್, ಡೆಲ್ಟಾ ಸರ್ ಇದು. AC, power steering, power window, leather seat, central lock ಎಲ್ಲ ಬರುತ್ತೆ ಸರ್ ವೆಹಿಕಲ್ ಅಲ್ಲಿ. ಗಾಡಿ ಬರೀ 55,000 ರನ್ ಆಗಿದೆ. ಯಾರು ನೋಡ್ತಾರೆ, ಬಂದು ನೋಡ್ಬೋದು ಸರ್. ಗಾಡಿ 5.5 ಲಕ್ಷ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 5,25,000ಕ್ಕೆ ನಿಮ್ಗೆ ಸಿಯಾಜ್ ಕೊಡ್ತೀನಿ, 2015 ಮಾಡಲು ಅದನ್ನು.
ಅದು ಕೂಡ 15 ಮಾಡಲು.
ಖಂಡಿತ ಸರ್.
ಅದು ಕೂಡ ಮಿಡಿಲ್ ವೇರಿಯಂಟ್.
ಸರ್, ಮಿಡಲ್ ಅಲ್ಲ sir, AC, power steering, power window ಎಲ್ಲ ಬರುತ್ತೆ. ಟಾಪ್ ಎಂಡ್ ವೇರಿಯಂಟ್.
ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಗಾಡಿ ಒಳಗಡೆ ಎಷ್ಟು ಸೂಪರ್ ಆಗಿ ಪ್ರೀಮಿಯಂ ಆಗೆಲ್ಲ ಮೇಂಟೈನ್ ಮಾಡಿದ್ದಾರೆ.
ಸೀಟ್ ಎಲ್ಲ
ಸೀಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕೂಡ ಎರಡು air bag, dual tone dash board, steering mounted controls, company fitted music system and ಅದೇ ತರ ಹಿಂದ್ಗಡೆ ನಿಮ್ಗೆ ಆಮ್ರೆಸ್ಟ್, AC ಎಲ್ಲ ಬರುತ್ತೆ. So full top end vehicle. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಲಾಯ್ ವೀಲ್ಸ್ ಅಂತ ಬರಲ್ಲ ಅಷ್ಟೇ. ಅಂಡ್ ಈ ಗಾಡಿಗೆ ಏನ್ ಹೇಳಿ ಸರ್ ಪ್ರೈಸ್?
ಸರ್, ಇದು 5.5 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ನೋಡ್ಕೊಂಡು ಬಂದ ನನ್ನ ಹತ್ರ ಹೇಳಿ, ನಿಮ್ಮ ಹೆಸರು ಹೇಳಿದ್ರೆ 5,20,000ಕ್ಕೆ ಖಂಡಿತ ಕ್ಲೋಸ್ ಮಾಡಿ ವಿತ್ ಟ್ರಾನ್ಸ್ಫರ್ ಸಮೇತ ಕೊಡ್ತೀನಿ ಸರ್.
ಸೊ ನಮ್ ಚಾನಲ್ ನೇಮ್ ಹೇಳಿದ್ರೆ ಸಾಕು, ನಿಮ್ಗೆ ಒಂದು ಒಳ್ಳೆ ಪ್ರೈಸ್.
ಖಂಡಿತ. ಆಮೇಲೆ ಟ್ರಾನ್ಸ್ಫರ್ ಫ್ರೀ ಮಾಡ್ಕೊಡ್ತೀನಿ ಸರ್, ನಿಮ್ ಚಾನಲ್ ನೇಮ್ ಹೇಳಿದ್ರೆ.
ಓಕೆ, ಅಂಡ್ i10 ಹೇಳಿ ಸರ್.
ಸರ್, i10 ನೋಡ್ಬೋದು, 2013 ಮಾಡಲು ಸರ್ ಅದು. ಯಾರನ್ನ with company LPG with petrol ಇದೆ. ಯಾರಿಗಾನ ಕಂಪ್ನಿ LPG ನೋಡ್ತಾರ, i10 ಇದೆ ನನ್ನ ಹತ್ರ ಒಂದು ಗಾಡಿ, ಬಹಳ ಚೆನ್ನಾಗಿದೆ. 2013 ಮಾಡಲು ಸರ್ ಇದು. 3,10,000 ಹೇಳ್ತಾ ಇದ್ದೀನಿ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ 2,80,000 ಕೊಡ್ತೀನಿ ಸರ್.
280 ಫೈನಲ್.
280ಗೆ 2013 ಮಾಡಲು i10 ಕೊಡ್ತೀನಿ ಸರ್.
ಓಕೆ, ಅದೇ ತರ ಆಲ್ಟೋ K10 ಹೇಳಿ ಸರ್ ಇನ್ನೊಂದು.
ಸರ್, ಆಲ್ಟೋ K10 ಇನ್ನೊಂದಿದೆ. ಮಿರರ್ ಫೋಲ್ಡ್ ಮಾಡೋದಿಲ್ಲ ಇದು ಇತ್ತಾಳು, ಇದು ಇತ್ತಾಳ. ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಇದೆ ಸರ್ ನನ್ನ ಹತ್ರ. ನೋಡ್ಬೋದು, ಗಾಡಿ ಬಹಳ ಚೆನ್ನಾಗಿದೆ, ಮೆರೂನ್ ಕಲರ್ ಇದು ಸರ್. ಇದು 2,45,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 2,25,000ಕ್ಕೆ 2013 ಮಾಡಲು i10, Alto K10, Alto K10 ಕೊಡ್ತೀನಿ sir.
So brand new tyres ಎಲ್ಲ ಇದೆ ಗಾಡಿಯಲ್ಲಿ.
ಖಂಡಿತ.
ಏರ್ ಬ್ಯಾಗು, ಇದು leather interiors, AC, ಎಲ್ಲ ಬರುತ್ತೆ.
ಇದು ಕೀ ತಗೊಳ್ಳಲೇ, ಕೀ ಇಲ್ಲದೆ ಆಯ್ತದನಾ sir?
So white colour Polo.
ಹಾಗೆ ನೋಡ್ಬೋದು ನೀವು ಪೋಲಲ್ಲಿ ರೆಡ್ ಒಂದು ನೋಡ್ರಿ, ಈಗ ಇಲ್ಲಿ ಒಂದು ವೈಟ್ ಅಂದಿದೆ ನೋಡಿ ನಿಮ್ಮ ಹತ್ರ. 2012 ಮಾಡ್ಲು ಇದು, ಐಲೈನ್ ಸರ್ ಇದು ಪೋಲೋ. ಗಾಡಿ ಬಹಳ ಚೆನ್ನಾಗಿದೆ, 79,000 ರನ್ ಆಗಿದೆ, ಐಲೈನ್ ಇದು. ಯಾರನ್ನ ಪೋಲೋ ನೋಡ್ತಾರೆ ಹತ್ರ ಎರಡು ವೆಹಿಕಲ್ ಪೋಲೋ ಇದೆ ಸರ್, ರೆಡ್ ಒಂದಿದೆ, ವೈಟ್ ಒಂದಿದೆ. ಯಾರ ಬನ್ನಿ ಸರ್, ಮಾಡ್ಕೊಡ್ತೀನಿ, ಹೆಚ್ಚಿಗೆ ಮಾಡ್ಕೊಡ್ತೀನಿ ಸರ್. ಇದು 3,95,000 ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 3,75,000ಕ್ಕೆ 2012 ಮಾಡಲು ಪೋಲೋ ಕೊಡ್ತೀನಿ ಸರ್.
ಓಕೆ, ಅಂಡ್ ಅದೇ ತರ ಇನ್ನೊಂದು i10.
Sir, i10 ನಮ್ಮ ಹತ್ರ 13 ಮಾಡಲ್ ಇದೆ ಸರ್. ಲೋ ಮಾಡಿ i10 ನಮ್ಮ ಹತ್ರ 10 ಇದೆ, 11 ಇದೆ, 12 ಇದೆ, 13 ಇದೆ ಸರ್ ನಮ್ಮ ಹತ್ರ.
ಓಕೆ,
ಹಾಗೆ ನೋಡ್ಬೋದು ನೀವು, ಇಲ್ಲಿ ಒಂದು 13 ಮಾಡಲ್ i10 ಇದೆ ನಮ್ಮ ಹತ್ರ, ಮೆರೂನ್ ಕಲರ್ ಇದು, ಸ್ಪೋರ್ಟ್ಸ್ ವೇರಿಯಂಟ್ ಸರ್ ಇದು. AC, power steering, power window, back wiper ಎಲ್ಲ ಬರುತ್ತೆ. ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು. ಇದು ಸರ್ ಒಂದು 3,10,000 ಕೋಟ್ ಮಾಡ್ತೀನಿ. ನಿಮ್ ಚಾನಲ್ ಕಡೆ ಬಂದ್ರೆ 280ಗೆ 2013 ಮಾಡಲ್ i10 ಕೊಡ್ತೀನಿ ಸರ್.
ಸೊ ಇಲ್ಲೊಂದು ಪೆಟ್ರೋಲ್ ವೆಹಿಕಲ್ ಇಟಿಯೋಸ್ ಇದೆ, ತುಂಬಾನೇ ರೇರ್ ವೆಹಿಕಲ್.
ಸರ್, ಯಾರು ನೋಡ್ಬೋದು, ETS ನೋಡ್ತಾರೆ ನೋಡ್ಬೋದು. ಇದು ಗಾಡಿ ಬಹಳ ಚೆನ್ನಾಗಿದೆ ETS sir. 2011 ಮಾಡಲು, ಓನರ್ ಸರ್, ಓನರ್ ಬಂದ್ರೆ ಮೂರ್ ಓನರ್ ಆಗಿದೆ ಇದು ಸರ್. ಇದು 3 ಲಕ್ಷ ಕೋಟ್ ಮಾಡ್ತಾ ಸರ್. ETS ನೋಡೋರಿಗೆ ಆರಾಮಾಗಿ ಡಿಕ್ಕಿ ಗಾಡಿ ಸರ್, ಬಹಳ ಚೆನ್ನಾಗಿದೆ ಇದು.
ಓಕೆ,
2,75,000ಕ್ಕೆ 2011 ಮಾಡಲು ETS ಕೊಡ್ತೀನಿ ಸರ್ ನಿಮ್ಗೆ.
ಸೊ ನೋಡ್ತಾ ಇರ್ಬೋದು, ಇದು ಪೆಟ್ರೋಲ್ ವೆಹಿಕಲ್ ಅಲ್ವಾ ಸರ್?
ಪೆಟ್ರೋಲ್ ವೆಹಿಕಲ್ ಸರ್, ಗಾಡಿ ಬಹಳ ಚೆನ್ನಾಗಿರ್ತದೆ ಸರ್. ಹಾಗೆ ನೋಡ್ಬೋದು, ಇನ್ನೊಂದು ಓಮಿನಿ ಇದೆ ನಮ್ಮ ಹತ್ರ
ಇನ್ನೊಂದು ಓಮಿನಿ ಇದೆ, ಹೇಳಿ ಸರ್.
ಸರ್. ಓಮಿನಿ ನೋಡ್ಬೋದು, 13 ಮಾಡಲು ಓಮಿನಿ ಸರ್ ಅದು.
ಓಕೆ
ನೀವು ನೋಡಿದ್ರೆ ಸರ್, ಓಮಿನಿ ನಮ್ಮ ಹತ್ರ ಸಿಲ್ವರ್ ಇದೆ, ವೈಟ್ ಇದೆ, ಬ್ಲೂ ಇದೆ ನೋಡಿ ಸರ್. ಇದು ನೋಡ್ಬೋದು ನೀವು, ವೈಟ್ 13 ಮಾಡಲು ಓಮಿನಿ ಸರ್ ಇದು. 13 ಮಾಡಲು ಓಮಿನಿ ಇದು. ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು. 2,35,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 2,10,000 ರೂಪಾಯಿಗೆ 13 ಮಾಡಲು ಓಮಿನಿ ಕೊಡ್ತೀನಿ ಸರ್.
ಓಕೆ,
ಸ್ವಿಫ್ಟ್ ಹುಡ್ತಾರೆ ನಿಮ್ಗೆ ಇಲ್ಲೊಂದು ಒಳ್ಳೆ ಗಾಡಿ ಇದೆ. 2010 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. VX variant ಇದು. AC, power steering, power window ಬರುತ್ತೆ. ಹಾಗೆ ಆಮೇಲೆ ನಿಮ್ಗೆ ಫ್ರೆಶ್ FC sir, 5 ವರ್ಷ FC ಬರುತ್ತೆ, 1 ಇಯರ್ ಇನ್ಸೂರೆನ್ಸ್ ಬರುತ್ತೆ ಸರ್ ಇದು. ಸರ್, ಇದು 3 ಲಕ್ಷ ಕೋಟ್ ಮಾಡ್ತೀನಿ. ನಿಮ್ ಚಾನಲ್ ಕಡೆ ಬಂದ್ರೆ 2,75,000ಕ್ಕೆ 2010 ಮಾಡಲು, ಡಾಕ್ಯುಮೆಂಟ್ ರನ್ನಿಂಗ್ ಮಾಡಿ ಸ್ವಿಫ್ಟ್ ಕೊಡ್ತೀನಿ ಸರ್.
ಪೆಟ್ರೋಲ್ ಸರ್ ಇದು?
Petrol variant, VX sir. AC, power steering, power window ಎಲ್ಲ ಬರುತ್ತೆ ಸರ್.
ಓಕೆ, ಅಂಡ್ ಅದೇ ತರ ನೋಡ್ತಾ ಇರ್ಬೋದು ಹುಂಡೈ ಅಸೆಂಟ್
ಸರ್ ನೋಡಿ, ಯಾರು ಲೋ ಬಜೆಟ್ ಹುಡ್ತಾರೆ, ಒಂದು ಒಳ್ಳೆ ವೆಹಿಕಲ್ ಕೊಡ್ತೀನಿ. 2007 ಮಾಡಲು, ಸೆಕೆಂಡ್ ಓನರ್ ವೇರಿಯಂಟ್ ಸರ್ ಇದು. FC, insurance ಎಲ್ಲ ರನ್ನಿಂಗ್ ಇದೆ. ವಿತ್ ಹೊಸ ಬ್ಯಾಟ್ರಿ, ಅಲಾಯ್ ವೀಲ್ಸ್ ನೋಡ್ಬೋದು ನೀವು. ಹೊಸ ಟೈರ್ಸ್ ಇದೆ ಗಾಡಿ, ತೋರಿಸಿ ಸರ್ ಇಲ್ಲಿ. ಹೊಸ ಟೈರ್ಸ್ ಇದೆ ಗಾಡಿಲಿ, ಬಹಳ ಚೆನ್ನಾಗಿದೆ. ವಿತ್ ಅಲಾಯ್ ವೀಲ್ಸ್ ಸರ್. ಇವು ಅಲಾಯ್ ವೀಲ್ಸ್ ಟೈರ್ ಹಾಕಕ್ಕೆ 25,000 ಆಗುತ್ತೆ. ಯಾರು ನಿಮ್ ಚಾನಲ್ ಕಡೆ ಬಂದ್ರೆ 1,45,000 ರೂಪಾಯಿಗೆ 2007 ಮಾಡಲು ಅಸೆಂಟ್ ಕೊಡ್ತೀನಿ sir.
Sir, diesel?
Diesel variant sir, 20 kilometre ಮೇಲೆ ಬರುತ್ತೆ. ಮಳೇಲಿ ನೆನೆಯಂಗಿಲ್ಲ, ಚಳಿ ಚಳಿ ನಡ್ಗಂಗಿಲ್ಲ ಸರ್ ಗಾಡಿ. ಒಂದು ಟೂ ವೀಲರ್ ಬರಲ್ಲ, ಒಂದು ಟೂ ವೀಲರ್ ಬೆಲೆಗೆ ನಾನು ನಿಮ್ಗೆ ಅಸೆಂಟ್ ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು, ಹೌದು,
1,45,000ಕ್ಕೆ ಅಸೆಂಟ್ ಕಾರ್ ಕೊಡ್ತೀನಿ ಸರ್ ನಿಮ್ಗೆ.
ಡೀಸೆಲ್ ಸಿಗಲ್ಲ, ರೇರ್ ವೆಹಿಕಲ್, ಒಳ್ಳೆ ವೆಹಿಕಲ್, ಜಾಸ್ತಿ ಪೆಟ್ರೋಲ್.
ಹೌದು, ಒಳ್ಳೆ ಮೈಲೇಜ್ ಬರುತ್ತೆ ಸರ್.
ಹೌದು,
ಹೌದು ಸರ್. ಹಾಗೆ ನೋಡ್ಬೋದು, ಇದು ರಿಟ್ಜ್ ಇದೆ ನಿಮ್ಗೆ ಇಲ್ಲೊಂದು 2012 ಮಾಡಲು ರಿಟ್ಜ್ ಸರ್ ಇದು. ಓನರ್ ಮಾತ್ರ ಮೂರಾಗಿದೆ ಇದು ಸರ್. 3 ಲಕ್ಷ ಹೇಳ್ತೀನಿ, 2,75,000ಕ್ಕೆ 2012 ಮಾಡಲು ಡೀಸೆಲ್ ವೇರಿಯಂಟ್ ರಿಟ್ಜ್ ಕೊಡ್ತೀನಿ ಸರ್, ವಿತ್ ಮ್ಯಾಗ್ ವೀಲ್ ಸಮೇತ.
ವಿತ್ ಮ್ಯಾಗ್ ವೀಲ್ ಸಮೇತ.
ಖಂಡಿತ.
ವರ್ಣ ಇನ್ನೊಂದಿದೆ, ಹೇಳಿ ಸರ್.
ಸರ್, ವರ್ಣ ನೋಡಿ, ನಿಮ್ಗೆ ವೈಟ್ ಒಂದು ನೋಡಿದ್ರೆ ಇವಾಗ ಇಲ್ಲಿ ಸಿಲ್ವರ್ ಒಂದಿದೆ. 2012 ಮಾಡಲು ಸರ್ ಇದು, ಡೀಸೆಲ್ ವೇರಿಯಂಟ್ ಇದು. ಗಾಡಿ ಬಹಳ ಚೆನ್ನಾಗಿದೆ. SX sir, top end vehicle ಇದು ಸರ್. ಇದನ್ನು ನಾನು 3,85,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಅಂದ್ರೆ 3,75,000ಕ್ಕೆ 2012 ಮಾಡಲು ವರ್ಣ ಕೊಡ್ತೀನಿ ಸರ್.
ಓಕೆ, ಇನ್ನೂ ಒಂದು ರಿಟ್ಜ್.
ಸರ್ ಹಾಗೆ ನೋಡ್ಬೋದು, ರಿಟ್ಜ್ ಇದೆ ಸರ್ ಇಲ್ಲೊಂದು.
ರಿಟ್ಜ್ ನೋಡ್ಬೋದು, ಗಾಡಿ ಬಹಳ ಚೆನ್ನಾಗಿದೆ. ಸಿಂಗಲ್ ಓನರ್ ಇದು ZXS, full top end, AC, power steering, power window, mag wheel ಎಲ್ಲ ಬರುತ್ತೆ. White colour variant, white colour ಗಾಡಿ ಇದು.
ಓಕೆ,
2015 model, single owner sir. 82,000 ಗಾಡಿ ರನ್ ಆಗಿದೆ. ಹೊಸ ಟೈರ್ಸ್ ಇದೆ ಗಾಡಿಲಿ ಸರ್. ಇದು 4,65,000 ಇಟ್ಟು ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 4,35,000ಕ್ಕೆ ರಿಟ್ಜ್ ಕೊಡ್ತೀನಿ. 2015 ಮಾಡಲು ಸರ್.
ಅದು ಕೂಡ 15 ಮಾಡಲು, petrol vehicle, brand new tyres,
ಹೌದು, 15 ಮಾಡಲು. ತೋರಿಸಿ ಸರ್ ಗಾಡಿ ಹೆಂಗೆ ತೋರಿಸಿ ಸರ್. ಗಾಡಿ ಬಹಳ ಚೆನ್ನಾಗಿದೆ, ಒಂದು ಸ್ಕ್ರಾಚಸ್ ಇಲ್ಲ ಸರ್. ಗಾಡಿ ಅಷ್ಟು ಚೆನ್ನಾಗಿದೆ, ಗಾಡಿ ಬಹಳ ಚೆನ್ನಾಗಿದೆ ಸರ್.
ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರ್. ಎಲ್ಲ ಎರ್ಟಿಗಾ ಹುಡ್ಕೋರ್ಗೆ ಒಂದು ಆಪ್ಷನ್ ರೆಡಿ ಆಗಿದೆ, ಕ್ಯಾರಿಯರ್ ಇದೆ.
ಸರ್ ನೋಡಿ, ಎರ್ಟಿಗಾ ಯಾರು ನಮ್ಮ ಹತ್ರ ಡೀಸೆಲ್ ಇದೆ, ಪೆಟ್ರೋಲ್ ಇದೆ. ಎರ್ಟಿಗಾ ನಮ್ಮ ಹತ್ರ ಗಾಡಿಗಳಿದೆ. ನಮ್ಮ ಹತ್ರ ಎರ್ಟಿಗಾ ಐದಾರು ಗಾಡಿ ಇದೆ, ತೋರಿಸ್ಬೋದು ನೀವು.
ಸರ್, ಈ ಗಾಡಿ ಎರ್ಟಿಗಾ ಡೀಸೆಲ್ ಪೆಟ್ರೋಲ್?
ಡೀಸೆಲ್ ತೋರಿಸಿ ಸರ್. ಇದು ಒಳಗಡೆ ತೋರಿಸಿ ರಿಟ್ಜ್ ನೋಡ್ಬೋದು ನೀವು ಇಲ್ಲಿ. 2015 ಮಾಡಲು ರಿಟ್ಜ್ ಯಾವ ತರ ಮೇಂಟೈನ್ ಮಾಡಿದ್ರು ನೋಡಿ sir customer. Single owner vehicle sir.
So ನೋಡ್ತಾ ಇರ್ಬೋದು, ಕಸ್ಟಮರ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು.
ಸರ್, ಇದು ಪೆಟ್ರೋಲ್ ವೆಹಿಕಲ್ ಅಲ್ಲ?
ಹೌದು, petrol variant sir.
Alloy wheels, brand new tyres ಎಲ್ಲ ಬರುತ್ತೆ.
ಎಲ್ಲ AC, power steering, power window, ಹೊಸ ಟೈರ್ಸ್, ಮ್ಯಾಗ್ ವೀಲ್ ಎಲ್ಲ ಬರುತ್ತೆ ಸರ್ ಗಾಡಿ. ಯಾರನ್ನ ನೋಡ್ತಾರ, ಫಿಫ್ಟ್ ರಿಟ್ಜ್ ನೋಡ್ತಾರ ಸರ್, 4,20,000 ರೂಪಾಯಿಗೆ ರಿಟ್ಜ್ 2015 ಮಾಡಲು ಸಿಂಗಲ್ ಓನರ್ ವೆಹಿಕಲ್ ಕೊಡ್ತೀನಿ ಸರ್ ನಾನು.
ಒಂದು ಒಳ್ಳೆ ಪ್ರೈಸ್, ಫೈನಲ್ ಪ್ರೈಸ್. ಅದೇ ಸರ್, ಎರ್ಟಿಗಾ ಹೇಳಿ ಸರ್.
ಸರ್, ಎರ್ಟಿಗಾ 2018 ಮಾಡಲ್ ಎರ್ಟಿಗಾ ಇದು ಸರ್. VXI ಇದು. AC, power steering, power window ಎಲ್ಲ ಬರುತ್ತೆ. Top end vehicle with carrier gear ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಗಾಡಿ ಇದೆ ಸರ್. ಸಿಂಗಲ್ ಓನರ್ ವೆಹಿಕಲ್ ಇದು ಸರ್. ಇದು ನಾನು ಒಂದು 7,85,000 ಕೋಟ್ ಮಾಡ್ತೀನಿ ಸರ್. ಏಳುವರೆ ಕೊಡ್ತೀನಿ ಸರ್ ಇದನ್ನ. ಏಳುವರೆಗೆ 2018 ಮಾಡಲು ಎರ್ಟಿಗಾ ಪೆಟ್ರೋಲ್ ಕೊಡ್ತೀನಿ sir.
7.5ಗೆ ಫೈನಲ್.
Single owner VXI sir. Sir, ಹಾಗೆ ನೋಡ್ಬೋದು, ಮಾರುತಿ ವ್ಯಾನ್ ನೋಡಿದ್ರೆ ನಮ್ಮ ಹತ್ರ ಐದಾರು ಗಾಡಿ ತೋರಿಸಿದ್ರಿ.
ಹೌದು.
ನೋಡಿ ಸರ್, ಇದು ಏಳನೇ ಗಾಡಿ ಮಾರುತಿ ವ್ಯಾನ್ ನೀವು ತೋರಿಸ್ತಾ ಇರೋದು ಜನಕ್ಕೆ.
ಹೌದು.
ನೋಡಿ sir, 2007 ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು.
ಸೊ ಓಮ್ನಿ ಹುಡ್ಕೋರ್ಗೆ ಎಂಟು ಗಾಡಿ ಸಿಗುತ್ತೆ ನಿಮ್ಗೆ.
ಹೌದು ಸರ್, ನೋಡ್ಬೋದು ಇಲ್ಲಿ 2007 ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ. FC insurance ಅಲ್ಲಿ ಆಗಿದೆ ಸರ್ ಇದು. ಸರ್, ಇದು 1,65,000 ಕೋಟ್ ಮಾಡ್ತೀನಿ ಸರ್. ನಿಮ್ ಕಡೆಯಿಂದ ಬಂದ್ರೆ 1,45,000 ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು, ಇಷ್ಟು ಡೀಟೇಲ್ಸ್ ಅಲ್ಲಿ ಹೇಳಿದ್ದಕ್ಕೆ ಸರ್ಗೆ ತುಂಬಾ thanks sir. Just ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಹೇಳ್ತಾರೆ.
ಇನ್ನೊಂದು ಗಾಡಿ ಬನ್ನಿ ಸರ್, ಬನ್ನಿ. ಇಲ್ಲೊಂದು 15 ಮಾಡಲು ಸ್ವಿಫ್ಟ್
ಅಂಡ್ ಅದೇ ತರ ಇನ್ನೊಂದು ಸರ್, ಇದು ಆಗೋಗಿದೆ ಅಲ್ಲ?
ಇಲ್ಲ, ಇದೈತೆ ಸರ್. ನೋಡ್ಬೋದು ನಾವು ಇಲ್ಲಿ 2015 ಮಾಡಲು ಸಿಂಗಲ್ ಓನರ್ ಗಾಡಿ ನೋಡ್ಬೋದು ಸರ್.
ಸರಿ ಸರ್.
ಬಹಳ ಚೆನ್ನಾಗಿದೆ. VXI sir, VXI variant ಇದೆ. AC, power steering, power ಎಲ್ಲ ಬರುತ್ತೆ. ಗಾಡಿ 72,000 ರನ್ ಆಗಿದೆ ಸರ್ ಇದು. ಸರ್, 4,85,000 ಕೋಟ್ ಮಾಡ್ತೀನಿ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ 4,40,000ಕ್ಕೆ 2015 ಮಾಡಲು ಸಿಂಗಲ್ ಓನರ್ ವೇರಿಯಂಟ್ ಗಾಡಿ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇಲ್ಲೊಂದು Honda City petrol.
Sir, Honda City, Honda City sir ನಿಮ್ಗದು sir. ಯಾರು ನೋಡ್ಬೋದು, ಹೋಂಡಾ ಸಿಟಿ ನೋಡೋರು ನೋಡ್ಬೋದು. ಇಲ್ಲ, ನಮ್ಮ ಹತ್ರ ಒಂದು ಹೋಂಡಾ ಸಿಟಿ ಇದೆ ಗಾಡಿ. ಹೋಂಡಾ ಸಿಟಿ ಬಹಳ ಚೆನ್ನಾಗಿದೆ. ನ್ಯೂ ಶೇಪ್ ಗಾಡಿ ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ ಸರ್. 4,65,000 ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ 4,25,000ಕ್ಕೆ ಹೋಂಡಾ ಸಿಟಿ ಕೊಡ್ತೀನಿ ಸರ್. ಯಾರು ಇದ್ರೆ ಬಂದು ನೋಡ್ಲಿಬೋದು ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು, ಇಷ್ಟು cars ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬಾ thanks. ನಿಮ್ಗೆ ಲೋ ಬಜೆಟ್ ಅಲ್ಲೇ ಸಿಗ್ತೈತೆ ನಿಮ್ಗೆ ಧರ್ಮಸ್ಥಳ cars ಅಲ್ಲಿ.
ಸರ್, ಲೋ ಬಜೆಟ್ ಇಂದ ಹೈ ಬಜೆಟ್ ನಮ್ಮ ಹತ್ರ ಗಾಡಿಗಳಿದೆ. ನನ್ನ ಹತ್ರ ಇಲ್ಲ ಅಂದ್ರೆ ನಾನು ಬೇರೆ ಕಡೆ ತರಿಸಿ ನಿಮ್ಗೆ ವೆಹಿಕಲ್ ಕೊಡ್ತೀನಿ ಸರ್.
ಹೌದು.
ನೀವು ಬಂದ್ರೆ ನಾನು ಯಾವ್ದೇ ಕಾರಣಕ್ಕೂ ವಾಪಸ್ ಕಳ್ಸಲ್ಲ.
ಸೊ ಯಾವ ಪ್ರೈಸ್ ಅಲ್ಲಿ ಬೇಕಿದ್ರು ಅರೇಂಜ್ ಮಾಡಿ ಕೊಡ್ತೀರಾ?
ನಾನು ಧರ್ಮಸ್ಥಳ ಕಾರ್ ಸರ್ ಎಲ್ಲ ಪ್ರೈಸ್ ಅರೇಂಜ್ ಮಾಡ್ತೀನಿ. ನಿಮ್ಮ ಹತ್ರ ಸಿಬಿಲ್ ಇಲ್ಲ ಅಂದ್ರೆ ನಾನು ಸೇಟು ಫೈನಾನ್ಸ್ ಮಾಡಿ ನಿಮ್ಗೆ ವೆಹಿಕಲ್ ನಾನು ಕೊಡ್ತೀನಿ ಸರ್. ನನ್ನ ಹತ್ರ ಇಲ್ಲ ಅಂದ್ರೆ ನಾನು ಬೇರೆ ಕಡೆ ತರಿಸಿ ನಿಮ್ಗೆ ವೆಹಿಕಲ್ ಕೊಡ್ತೀನಿ. ನಮ್ಮ ಹತ್ರ ಧರ್ಮಸ್ಥಳ ಕಾರ್ ಒಂದ್ಸತಿ ವಿಸಿಟ್ ಮಾಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಸರ್. ಒಂದ್ಸತಿ ಧರ್ಮಸ್ಥಳ ಕಾರ್ ಬಂದು ವಿಸಿಟ್ ಮಾಡಿ ಗಾಡಿ ನೋಡಿ ಸರ್, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ.
Okay sir, thank you.